ಯಾಕಂತ ಹೇಳಿದ್ರೆ ವಿಚಾರಣೆಗೆ ಈಗಾಗ್ಲೇ ಕರೀತಾ ಇದ್ರು.
ಹ್ಮ್
ಸುಜಾತ ಭಟ್ ಕೇಸ್ಗೆ ಏನಾಯ್ತು? ಸುಜಾತ ಭಟ್ ಸುಳ್ಳು ಹೇಳಿ ಹೋಗಿದ್ರು, ಆದ್ರೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಥವಾ ಅವ್ರ ವಿಚಾರಣೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಅವರಿಗೆ ಸಪೋರ್ಟ್ ಆಗಿ ಬಂದಿರುವಂತಹ ವಕೀಲರ ಮೇಲೆ ಒಂದ್ ಕೇಸ್ ಗೀಸ್ ಆಗಿಲ್ಲ, ಏನೂ ಆಗಿಲ್ಲ.
ಹ್ಮ್ ಯಾವುದೇ ರೀತಿಯಾದಂತ ದೂರಾದ್ರು.
ಅದಕ್ಕೆ ಒಂದಿಷ್ಟು ಕಾರಣಗಳು ಇವೆ. ಏನ್ ಕಾರಣ ಅಂತ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಈ ಕ್ಷಣದ ಹೆಡ್ಲೈನ್.
ಎಸ್, ಮೃತರ ಕುಟುಂಬಕ್ಕೆ ನಾಯಕರ ಸಾಂತ್ವನ, ಪರಿಹಾರ ಹೆಚ್ಚಿಸುವಂತೆ ಬಿಜೆಪಿ ಪಡೆ ವಾಗ್ಬಾಣ. ನೀವೆಷ್ಟು ಕೊಟ್ಟಿದ್ದೀರಿ ಅಂದ್ರು ಸಿಎಂ.
ಗಣೇಶ ವಿಸರ್ಜನೆ ವೇಳೆ ಲಾಠಿ ಬೀಸಿದ ಪ್ರಕರಣ, ಎಸ್ಪಿ ಮೇಲೆ ಕೇಂದ್ರ ಸಚಿವ ಜೋಶಿ ಕೆಂಡಾಮಂಡಲ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹ.
ಜಮ್ಮು ಕಾಶ್ಮೀರದಲ್ಲಿ ಕಡಿಮೆಯಾಗದ ಮಳೆಯ ಆರ್ಭಟ. ಇವತ್ತಿನಿಂದ ಆರಂಭ ಆಗಬೇಕಾಗಿದ್ದಂತಹ ವೈಷ್ಣೋದೇವಿ ಯಾತ್ರೆ ಮತ್ತೆ ಸ್ಥಗಿತ, ದೇವಾಲಯದ ಮಂಡಳಿ ಪ್ರಕಟಣೆ.
ನೇಪಾಳ ಹಂಗಾಮಿ ಪ್ರಧಾನಿಯಾಗಿ ಸುಶೀಲಾ ಪ್ರಮಾಣ ವಚನ, ಸಂಸತ್ಗೆ ಚುನಾವಣೆ ದಿನಾಂಕ ಘೋಷಣೆ, ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ಐದಕ್ಕೆ ಮುಹೂರ್ತ ಫಿಕ್ಸ್.
ಡೊನಾಲ್ಡ್ ಟ್ರಂಪ್ ಮತ್ತೊಂದು ಖ್ಯಾತೆ, ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸುವಂತೆ ಪತ್ರ, ನ್ಯಾಟೋ ರಾಷ್ಟ್ರಗಳಿಗೆ ಅಮೆರಿಕ ಅಧ್ಯಕ್ಷ ಮನವಿ.
Dharmasthala ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಪರೇಷನ್ ಬುರುಡೆ ಗ್ಯಾಂಗ್ ತನಿಖೆ ವಿಚಾರಣೆ ಎಲ್ಲಿ ತನಕ ಬಂತು, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇದ್ವಿ, ದಿನಂಪ್ರತಿ ನಾವು ನೋಡ್ತಾ ಇದ್ವಿ.
ಹ್ಮ್
ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ಯಾರ್ಯಾರು ಏನೆಲ್ಲ ಹೇಳಿದ್ರು ಏನೂ ಕೂಡ ಎಸ್ ಐ ಟಿ ರಿಪೋರ್ಟ್ ಅಲ್ಲಿ ಅವೆಲ್ಲವೂ ಕೂಡ ಬರಬೇಕಾಗತ್ತೆ.
ಹ್ಮ್
ಸಬ್ಮಿಟ್ ಮಾಡಿದ ಸಂದರ್ಭದಲ್ಲಿ ಯಾರ್ಯಾರು ಏನು ಎತ್ತ ಗೊತ್ತಾಗತ್ತೆ. ಹಾಗಾದ್ರೆ ಆರೋಪ ಮಾಡಿದವರು ಈಗ ಸಾಕ್ಷಿ ಆಗ್ತಾ ಇದ್ರೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸದ್ಯ ಧರ್ಮಸ್ಥಳ ಕೇಸ್ನಲ್ಲಿ ಎಸ್ ಐ ಟಿ ತನಿಖೆಗೆ ಚುರುಕುಗೊಂಡಂತೆ ಸ್ವಲ್ಪ ಕಾಣ್ತಾ ಇದೆ.
ಹ್ಮ್
ಸೊ ಸೌಜನ್ಯ ಮಾವ ವಿಠಲ್ ಗೌಡ್ನನ್ನ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ದಾರೆ. ವಿಠಲ್ ಗೌಡ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ರು. ಮೌನ ಪ್ರತಿಭಟನೆ ಎಚ್ಚರಿಕೆಯನ್ನ ಒಂದ್ ಕಡೆ ತಿಮರೋಡಿ ಅವರು ಕೊಟ್ಟಿದ್ದಾರೆ. ನಾನು ಒಂದು ಲಕ್ಷ ಜನರನ್ನ ಸೇರಿಸಿ ಮೌನ ಪ್ರತಿಭಟನೆಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಕ್ಚುಲಿ ಮೌನ ಪ್ರತಿಭಟನೆ ಮಾಡೋದು ಬಹಳ ಒಳ್ಳೇದಂತ ಕಾಣುತ್ತೆ. ಯಾಕಂತ ಹೇಳಿದ್ರೆ ಬಾಯಿ ಬಿಟ್ರೆ ಅವರು ಬೇರೆ ಏನಾದ್ರೂ ಹೇಳಿಕೆಯನ್ನ ಕೊಡ್ತಾರೆ, ಆರೋಪಗಳನ್ನ ಮಾಡ್ತಾ ಇರ್ತಾರೆ.
ಹ್ಮ್ ಸುಖ ಸುಮ್ಮನೆ ಹೇಳಿಕೆ ಕೊಡೋದಕ್ಕಿಂತ.
ಆದ್ರೆ ನಮಗೆ ಸೌಜನ್ಯ ನ್ಯಾಯ ಬೇಕು ಆ ಸಾವಿಗೆ ಅಂತ ಈಗ ಸಾಕಷ್ಟು ಜನ ಅದನ್ನೇ ಕೇಳ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು.
ಹೌದು ಹೌದು.
ವಿಚಾರಣೆ ಬಳಿಕ ಸೌಜನ್ಯ ಮಾವ ಹೇಳಿದ್ದು ಸುಳ್ಳ ಅಥವಾ ನಿಜಾನ? ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ನಿಜಾನ ಹಾಗಾದ್ರೆ? ಸೊ ಈ ಪ್ರಶ್ನೆ ಮೂಡ್ತಾ ಇರುವಂತ ಕಾರಣ ಸೌಜನ್ಯ ಮಾವ ಸಾಕಷ್ಟು ಹೇಳಿಕೆಗಳನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕೊಟ್ಟಿದ್ರು. ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಸ್ಥಳ ಮಹಜರಿಗೆ ಹೋಗಿದ್ರು.
ಹ್ಮ್
ಸ್ಥಳ ಮಹಜರಿಗೆ ಹೋಗಿದ್ರು. ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಮತ್ತಿಷ್ಟು ಅಸ್ಥಿ ಪಂಜರಗಳು ಸಿಕ್ಬಿಟ್ಟಿವೆ.
ಎಸ್
ಅದರ ಪರವಾಗಿ ಈಗ ತನಿಖೆಯನ್ನ ಕೈಗೊಂಡಿದ್ದಾರೆ,
ನೋಡಿ, ಧರ್ಮಸ್ಥಳ ಕೇಸ್ನಲ್ಲಿ ಚುರುಕುಗೊಳ್ತಾನೆ ಇದೆ ಎಸ್ಐಟಿ ತನಿಖೆ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಒಂದು ಕಡೆ ಆ ಹಾಕೊಂಡು ರುಬ್ಬಿದ್ದಾರೆ ಅಂತಾನೆ ಹೇಳ್ಬೋದು.
ತನಿಖೆ ನಡೆಸ್ತಾ ಇದ್ದಾರೆ. ಸೊ ಈಗ ಈಗ ಸಿ ಟಿ ರವಿ ಅವರು ಮೊನ್ನೆ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರು.
ಹೌದು ಹೌದು. ಹ್ಮ್ ಹೇಳಿಕೆ ಕೊಟ್ರು. ಹ್ಮ್
ವಿಠಲ್ ಗೌಡ ಈಗಾಗಲೇ ಒಂದು ಎದುರಿಸುವಂತರು ತನಿಖೆಯನ್ನ, ಎಸ್ ಐ ಟಿ ತನಿಖೆಯನ್ನ ಎದುರಿಸ್ತಾ ಇದ್ರು. ಅವರು ಯೂಟ್ಯೂಬ್ ಅಲ್ಲಿ ಬಂದ್ಕೊಂಡು ಮತ್ತೊಂದು ಹೇಳಿಕೆ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ? ತನಿಖೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಇವರೇನೋ ಹೇಳಿಕೆ ಕೊಡ್ತಾರೆ, ಒಳಗಡೆ ಏನೋ ವಿಚಾರಣೆ ನಡೆಸ್ತಾ ಇದ್ದಾರೆ, ಇಲ್ಲಿ ಯೂಟ್ಯೂಬ್ ಅಲ್ಲಿ ಬಂದು ಒಂದು ಹೇಳಿಕೆಯನ್ನು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಅದು ಸಾಮ್ಯತೆ ಆಗಲ್ಲ, ಅದು ಕಾನೂನು ಪ್ರಕಾರ ವಿರುದ್ಧ.
ಸರಿ, ಹಾ ಅದ್ ಹ್ಮ್ ಹೌದು, ಮ್ಯಾಚ್ ಆಗೋದಿಲ್ಲ. ಹ್ಮ್
ಅವ್ರಿಗೆ ಆತರ ಯಾರು ಸಪೋರ್ಟ್ ಮಾಡ್ತಾ ಇದ್ರು, ಅದೆಲ್ಲ ಮಾಡೋಕ್ ಹಕ್ಕಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ರು. ಅದು ಎಸ್ ಐ ಟಿ ಅಧಿಕಾರಿಗಳು ಆ ಯೂಟ್ಯೂಬ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರಿಗೂ ಕೇಸ್ ಹೋದ್ರೆ ಅದ್ರ ಬಗ್ಗೆ ವಿಚಾರಣೆ ನಡೆಸಬೇಕಾಗತ್ತೆ.
ಹೌದು ಹೌದು,
ನೀವು ಮಾಧ್ಯಮದ ಮುಂದೆ ಮಾತಾಡಬಾರ್ದು, ಮತ್ತೊಂದು ಮಗದೊಂದು ಅಂತ. ಆದ್ರೆ ಇಲ್ಲಿ ಆಗ್ತಾ ಇರುವಂತದ್ದೇ ಬೇರೆ.
ಅದಕ್ಕೆ ಆದಂತ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ.
ಹಾ, ಏನಂತ ಹೇಳಿದ್ರೆ ಅಲ್ಲಿ ವಿಚಾರಣೆ ಎದುರಿಸ್ತಾರೆ, ಹೊರಗಡೆ ಬಂದು ಹೇಳಿಕೆಗಳನ್ನ ಕೊಡ್ತಾರೆ.
ಹೌದು. ಹ್ಮ್
ಆದ್ರೆ ಹೊರಗಡೆ ಬಂದು ಹೇಳಿಕೆ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅಂತ ಹೇಳ್ಕೊಂಡು ಎಸ್ ಐ ಟಿ ಅವರೇ ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುತ್ತಾರೆ,
ಆಕ್ಚುಲಿ ಅಲ್ಲಿ ಅಲ್ಲಿ ಏನ್ ಮಾತಾಡಿರ್ತಾರೆ ಅದನ್ನ ಹೊರಗಡೆ ಲೀಕ್ ಮಾಡಬಾರ್ದು ಆಕ್ಚುಲಿ.
ಮಾಡಬಾರ್ದು. ಆದ್ರೆ ಇಲ್ಲೊಂದು ಗೊಂದಲ ಮೂಡ್ತಾ ಇರುವಂತದ್ದು, ಅಲ್ಲಿ ಎಸ್ ಐ ಟಿ ಮುಂದೆ ಹೇಳ್ತಾ ಇರುವಂತ ಹೇಳಿಕೆಗಳನ್ನೇ ಕೊಡ್ತಿದ್ರ ಅಥವಾ ಹೊರಗಡೆ ಬಂದು ಇನ್ನೊಂದೇನಾದ್ರೂ ಹೇಳ್ತಾ ಇದ್ರ ಅಂತ.
ಬಟ್ ಇವರೆಲ್ಲ ಮಾಡ್ತಾರೆ
ಅಂದ್ರೆ ಸಮಾಜದಲ್ಲಿ ಏನಾದ್ರೂ ಬೇರೆ ತರದಲ್ಲಿ ಏನಾದ್ರೂ ಮತ್ತೆ ಕನ್ವರ್ಟ್ ಮಾಡುವಂತ ಕ್ರಿಯೇಟ್ ಮಾಡ್ತಿದ್ರೆ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ಗಲಭೆ ಮೂಡ್ಸೋದಕ್ಕೆ.
ಕಾರಣ ಇಷ್ಟೇ, ಅಲ್ಲಿ ಒಳಗಡೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ರು, ಹೊರಗಡೆ ಬಂದು ಹೇಳಿಕೆಯನ್ನ ಕೊಡ್ತಾರೆ.
ಹ್ಮ್
ಆ ಹೇಳಿಕೆಗೂ ಈ ಹೇಳಿಕೆಗೂ ಸಾಮ್ಯತೆ ಇದೆಯಾ?
ಸಿಂಕ್ ಆಗ್ತಾ ಇಲ್ಲ.
ಮತ್ತೇನಾದ್ರೂ ಇದೇ ಷಡ್ಯಂತ್ರ ಮತ್ತೊಂದು ಮಗದೊಂದು ಅಂತ ಕ್ರಿಯೇಟ್ ಮಾಡೋಕೆ, ಸೃಷ್ಟಿ ಮಾಡೋಕೆ ಮತ್ತೆ ತಯಾರಾಗಿದ್ರ ಅಂತ ಜನರು ಒಂದಿಷ್ಟು ಆರೋಪ ಮಾಡ್ತಾ ಇದ್ರು.
ಹ್ಮ್
ಇವ್ರಿಗೆ ಏನ್ ಬೇಕಾದ್ರೂ ಮಾಡ್ರಿ, ಏನ್ ಬೇಕಾದ್ರೂ ಹಾಳಾಗ್ ಹೋಗ್ಲಿ, ಆದ್ರೆ ಜನ ಕೇಳ್ತಾ ಇರುವಂತದ್ದು, ನಾವು ಕೇಳ್ತಾ ಇರುವಂತದ್ದು ಒಂದೇ ಒಂದು, justice for Soujanya.
justice for Soujanya.
Soujanya ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ. ಆ ಒಂದು ಪ್ಯಾಟರ್ನೇ ಬೇರೆ, ಇಲ್ಲಿಗ ತನಿಖೆ ನಡೆಸ್ತಾ ಇರುವಂತದ್ದೇ ಬೇರೆ.
ಹ್ಮ್ ಹೌದು.
ತನಿಖೆ ನಡೆಸ್ತಾ ಇರುವಂತದ್ದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ. ಈ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇರುವಂತದ್ದೇ ಬುರುಡೆ ಪ್ರಕರಣ ವಿಚಾರಕ್ಕೆ. ಹೌದಾ, ಅಲ್ಲಿ ಸಾಕಷ್ಟು ಸಾವು ನೋವು ಸಂಭವಿಸಿರುವಂತದ್ದು ಹೌದಾ?
ಹ್ಮ್
ಸ್ವಾಭಾವಿಕ ಅಸ್ವಾಭಾವಿಕ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಣಗಳನ್ನ ಹೂತಾಕಿರುವಂತದ್ದು ಹೌದಾ ಇಲ್ವಾ?
ತನಿಖೆ ನಡೀತಾ ಇದೆ. ಹ್ಮ್
ಇನ್ ಕೇಸ್ ಹೌದಾದ್ರೆ ಅದ್ರ ವಿರುದ್ಧ ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಮುಂದಿನ ದಿನಮಾನಗಳಲ್ಲಿ? ಅದು ಯಾರ ಒಂದು ಹೇಳಿಕೆ ಮೇಲೆ ಅಂದ್ರೆ ಅದು ಕನ್ವರ್ಟ್ ಆಗಿರುತ್ತೆ ಅನ್ನುವಂಥದ್ದು ಕೂಡ ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ.
ಈಗ ಇನ್ನೊಂದು ನಿತೇಶ್, ಇನ್ನೊಂದು ನಾವು ಗಮನಿಸಿದ್ವಿ, ಇಲ್ಲಿ ಇವರು ವಿಠಲ್ ಗೌಡ ಕೊಟ್ಟಿರುವಂತಹ ಹೇಳಿಕೆ ಹೆಂಗಿದೆ ಅಂತಂದ್ರೆ, ಒಂದು ಬೋರ್ಡೆ ಸಿಕ್ಕಿದ್ದೆ ಅಲ್ಲಿ ಹೆಚ್ಚೆಚ್ಚು, ಬಟ್ ಇಲ್ಲಿ ಇವ್ರು ಹೇಳ್ತಿದ್ದಾರೆ ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾರೆ ಅಂತಂದ್ರೆ, ಸೊ ಇದು ಒಂಥರ ಷಡ್ಯಂತ್ರ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ನಿಜಕ್ಕೂ ಸಿಕ್ತಾ ಅನ್ನೋದೇ ಪ್ರಶ್ನೆ. ಈಗ ಎಸ್ I T ಅಧಿಕಾರಿಗಳು ಕೂಡ ಈ ಹೇಳಿಕೆಯನ್ನ ಕೊಟ್ಟಾದ ನಂತರ ಅವರಲ್ಲಿ ಅವರೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ನೋಡಿ, ಈಗ ಗುಪ್ತವಾಗಿ ಮಾಹಿತಿಯನ್ನ ಇಟ್ಟಿರ್ಬೋದು, ಆದ್ರೆ ಇಷ್ಟು ಗುಪ್ತವಾಗಿ ಇಡೋದಕ್ಕೆ ಸಾಧ್ಯನಾ?
ಹ್ಮ್
ಆ ಐವತ್ತರಿಂದ ಅರವತ್ತು ಅಸ್ಥಿ ಪಂಜರಗಳು ಅಂತಂದ್ರೆ ಇವ್ರೇನ್ ಸ್ಮಶಾನದಲ್ಲಿ ಹೋಗಿ ಏನಾದ್ರೂ ಅಸ್ಥಿ ಪಂಜರಗಳನ್ನ ಆ
ಅದೇ ಜನ ಕೇಳ್ತಾ ಇದ್ರು, ಮಧ್ಯಂತರ ರಿಪೋರ್ಟ್ ನೀವು ಬಿಡ್ಬೇಕಾಗತ್ತೆ, ಗೊತ್ತಾಗ್ಬೇಕಾಗತ್ತೆ, ತನಿಖೆ ಎಷ್ಟು ಮಟ್ಟಿಗೆ ಬಂತು ಏನು ಎತ್ತವೂ ಕೂಡ ಜನರ ಮುಂದೆ ಇಡ್ಬೇಕಾಗತ್ತೆ ಅಂತ ಜನ ಕೇಳ್ತಾ ಇದ್ರು.
ಮೀರಿದ್ದೀರಿ. ಹ್ಮ್ ಹೌದು. ಹ್ಮ್
ಅದು ಒಂದು ಪ್ಯಾಟರ್ನ್ ಆದ್ರೆ ಇನ್ನೊಂದು ಬಹಳ ಮಹತ್ವವನ್ನು ಪಡ್ಕೊಂಡಿರುವಂತದ್ದು, ವಿಠಲ್ ಗೌಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅಲ್ಲಿ ಅಸ್ಥಿ ಪಂಜರ ಇದೆ ಬುರುಡೆ ತಂದಂತ ಪ್ರದೇಶದಲ್ಲಿ, ಅದು ಹೋದಂತ ಸಂದರ್ಭದಲ್ಲಿ ಎರಡ್ ಮೂರು ಕಣ್ಣಿಗೆ ಕಾಣ್ತು, ಒಂದು ಚಿಕ್ಕ ಮಗುಂದು ಕೂಡ ಅಲ್ಲಿ ನೋಡ್ದಂಗಾಯ್ತು, ನಂಗೆ ಗೋಚರ ಆದಂಗಾಯ್ತು, ವಾಮಾಚಾರದಲ್ಲ ಆಯ್ತು ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಆ ಸ್ಪಾಟ್ ಇನ್ ಕೇಸ್ ಗುಂಪ್ ಗುಂಪಾಗಿ ಹೋಗಿ ಅಲ್ಲಿ ಸುಸೈಡ್ ಮಾಡ್ಕೊಂಡ್ರ ಹಾಗಾದ್ರೆ ಯಾರು ಹಾ ಇಡೀ ಕುಟುಂಬ ಹೋಗಿ ಸುಸೈಡ್ ಮಾಡ್ಕೊಳ್ತಾ ಅಥವಾ ಯಾರು ಕೊಂದು ತಗೊಂಡ್ ಬಂದಲ್ಲಿ ಹಾಕ್ತಾ ಇದ್ರಿ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ.
ಹ್ಮ್ ಅಂದ್ರೆ ಕುಟುಂಬನೇ ಹೋಗಿ ಏನಾದ್ರು ಹಾ ಹಂಗು ನೋಡಿ ನಿಜ
ಅದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಅದನ್ನೆಲ್ಲ ತನಿಖೆಯನ್ನ ನಡೆಸ್ತಾ ಇದ್ರೆ ಮುಂದಿನ ಬೆಳವಣಿಗೆ ಏನ್ ಆಗ್ತಾ ಇದೆ ಅಂತ ನೆಕ್ಸ್ಟ್ ಬ್ರೇಕ್.
ತನಿಖೆ ನಡೆಸ್ತಾ ಇದ್ದಾರೆ. ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸಲೇಬೇಕಾಗುತ್ತೆ. ನೋಡಿ, ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ನಿಜಾನ? ವಿಚಾರಣೆ ಸಂದರ್ಭದಲ್ಲಿ ಏನೋ ವಿಚಾರಣೆ ನಂತರ ಸೌಜನ್ಯ ಮಾವ ಹೇಳಿದ್ದು ಸುಳ್ಳ ನಿಜಾನ? ಎಸ್ಐಟಿ ಮಹಜರು ಸಂದರ್ಭದಲ್ಲಿ ಬಂಗ್ಲೆ ಗುಂಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ರಾಶಿ ಕಂಡಿದೆಯಂತೆ. ಯೂಟ್ಯೂಬ್ ಚಾನೆಲ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವಿಠಲ್ ಗೌಡ. ಸುಳ್ಳು ಸುದ್ದಿ ಹಬ್ಬಿಸಿ ತನಿಖೆ ಹಾದಿ ತಪ್ಪಿಸುವಂತಹ ಹೇಳಿಕೆ ಇದಾಗಿದ್ಯಾ? ಧರ್ಮಸ್ಥಳ ಪ್ರಕರಣಕ್ಕೆ ಏನ್ರಿ ಇದು ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಯಾವ್ದು ನಂಬೋದು ಯಾವ್ದು ಬಿಡೋದು ಅನ್ನೋದೇ ಈಗ ಪ್ರಶ್ನೆ ಆಗೋಗ್ಬಿಟ್ಟಿದೆ. ದಿನಕ್ಕೊಬ್ರು ಬರ್ತಾರೆ, ಒಂದೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಇತ್ತ ಯೂಟ್ಯೂಬರ್ಗಳು ಕೂಡ ಗಲಭೆಯನ್ನ ಎಬ್ಬಿಸ್ತಾ ಇದ್ದಾರೆ. ಏಕಾಏಕಿ ಈಗ ಯೂಟ್ಯೂಬ್ ನಲ್ಲಿ ವಿಠಲ್ ಗೌಡ ಅವರು ಬಂದು ನೇರವಾಗಿ ಈ ಹೇಳಿಕೆಗಳನ್ನ ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನಿಸ್ತಾ ಇದೆ? ಇದು ಎಸ್ ಐ ಟಿ ಅವರ ದಾರಿಯನ್ನ ತಪ್ಪಿಸೋದಕ್ಕೆ ಅಥವಾ ಎಸ್ ಐ ಟಿ ಅಧಿಕಾರಿಗಳ ಚಿತ್ತವನ್ನ ಬೇರತ್ತ ಸೆಳೆಯೋದಕ್ಕೆ ನಡೀತಾ ಇರುವಂತಹ ಷಡ್ಯಂತ್ರ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಎಷ್ಟು ಅಂತ ತನಿಖೆಯನ್ನ ನಡೆಸ್ತಾರೆ.
ಹ್ಮ್
ದಿನಕ್ಕೊಬ್ರು ಬರ್ತಾರೆ, ದಿನಕ್ಕೊಬ್ರು ಬರ್ತಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಜನರು ಎಂಟ್ರಿ ಆಗೋಗ್ಬಿಟ್ರು.
ಹ್ಮ್ ಹ್ಮ್
ಎಸ್ ಐ ಟಿ ಅಧಿಕಾರಿಗಳು ಈಗ ನೋಡಿ, ಒಬ್ಬರ ಮೇಲೇನೆ ಹತ್ತರಿಂದ ಹದಿನೈದು ದಿನಗಳ ಕಾಲ ವಿಚಾರಣೆ ನಡೆಸಿದ್ರೆ ಹತ್ತು ದಿನ ಅಂದ್ರೆ ಎಷ್ಟು ದಿನ ಎಷ್ಟು ದಿನ ಆಗೋಯ್ತು?
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ಕೂಡ ಅದಕ್ಕೆ ಅಂತ್ಯ ಅನ್ನೋದೇ ಸಿಗ್ಲಿಲ್ಲ. ಈ ಬುರುಡೆ ಎಲ್ಲಿಂದ ಬಂತು ಅನ್ನೋದು ಇಲ್ಲಿವರೆಗೂ ಕೂಡ ಪತ್ತೆ ಹಚ್ಚೋದಕ್ಕೆ ಆಗ
ಈಗ ಅದೇ ಆ ಬುರುಡೆ ಈಗಾಗ್ಲೇ ಕೊಟ್ಟಿರುವಂತದ್ದೇ ವಿಠಲ್ ಗೌಡ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಆಗಿದ್ದಿಷ್ಟೇ. ಸ್ಟಾರ್ಟ್ ಏನಾಯ್ತು ಅಂತ ಹೇಳಿದ್ರೆ ಚಿನ್ನಯ್ಯ ಸಿಗ್ದ ಅಂತೆ.
ಹ್ಮ್
ಚಿನ್ನಯ್ಯ ಸಿಕ್ದಂತ ಸಂದರ್ಭದಲ್ಲಿ ಎಲ್ಲಿ ಅಪ್ಪ ಏನ್ ಕತೆ, ಎಲ್ಲಿ ಕೆಲಸ ಮಾಡ್ತಿದ್ದೆ ಅದನ್ನೆಲ್ಲ ವಿಚಾರಣೆಯನ್ನ ನಡೆಸಿದ್ದಾರೆ ಯಾರು, ವಿಠಲ್ ಗೌಡ ಅವರು.
ಹೌದು.
ಅದಾದ ನಂತರ ಇವರು ಒಂದು ಬುರುಡೆ ಸಿಕ್ತು ಅಂತ ಗೊತ್ತಾಯ್ತಲ್ಲ ಬಂಗ್ಲೆಗುಡ್ಡದಲ್ಲಿ, ಆ ಬುರುಡೆಗೆಲ್ಲ ಮೂಲ ಸೂತ್ರಧಾರನೇ ವಿಠಲ್ ಗೌಡ ಅಂತ ಗೊತ್ತಾಗ್ತಾ ಇದೆ. ಬುರುಡೆ ತೆಗೆದುಕೊಂಡು ಬಂದು ಜಯಂತ್ ಅವರಿಗೆ ಕೊಟ್ಟಿರೋ ಇರ್ಬೋದು ಅಥವಾ ಮಟ್ಟಣ್ಣನವರಿಗೆ ಕೊಟ್ಟಿರೋ ಇರ್ಬೋದು.
ಮಟನ್ ಹಾ
ಆ ಬುರುಡೆ ಆಮೇಲೆ ಇಡೀ ದೇಶ ಪರ್ಯಟನೆ ಮಾಡ್ಬಿಟ್ಟಿದೆ ಅದು.
ಹ್ಮ್
ಡೆಲ್ಲಿಯಿಂದ ಹಿಡಿದು ಬೇರೆ ಬೇರೆ ಕಡೆ ಎಲ್ಲ ಪರ್ಯಟನೆ ಮಾಡ್ಬಿಟ್ಟಿದೆ, ಬೆಂಗಳೂರಲ್ಲೂ ಕೂಡ ಇದ್ಬಿಟ್ಟಿದೆ ಅದು ಬುರುಡೆ.
ಹೌದು ಹೌದು
ಸೊ ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ ಬುರುಡೆ ಯಾರು ಕೊಟ್ಟಿದ್ದು ಯಾರು ಕೊಟ್ಟಿದ್ದು ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಆ ಸ್ಟಾರ್ಟ್ ಎಸ್ ಐ ಟಿ ತನಿಖೆ ಆಯ್ತಲ್ಲ, ಅಷ್ಟೊತ್ತಿಗೆ ಬುರುಡೆ ಎಲ್ಲಿಂದ ಬಂತಂದೇ ಗೊತ್ತಾಗಿಲ್ಲ.
ನಿಜ.
ಮೂಲ ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಿದ್ದು ಅಂತ ಗೊತ್ತಾಯ್ತು.
ಇಲ್ಲಿಗೆ ಬಂದು ನಿಂತಿದೆ.
ಆದ್ರೆ ಒಂದೊಂದು ಹೇಳಿಕೆಯಲ್ಲಿ ಒಂದೊಂದು ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಬಹಳ ಪ್ರಮುಖವಾಗಿ ವಿಠಲ್ ಗೌಡ ಅವರು ಯೂಟ್ಯೂಬ್ ಮುಂದೆ ಬಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಎಸ್ ಐ ಟಿ ತನಿಖೆಗೂ ಈ ಫ್ರಂಟ್ ಅಲ್ಲಿ ಬಂದು ಹೇಳಿಕೆ ಕೊಡ್ತಾ ಇರುವಂತದ್ದು ತದ್ವಿರುದ್ಧನ ಏನು ಎತ್ತ ಅಂತ ಗೊತ್ತಾಗ್ಬೇಕಾಗತ್ತೆ.
ಇದಕ್ಕೂ ತದ್ವಿರುದ್ಧವಾಗಿದೆ.
ಸದ್ಯ ಈಗಾಗಲೇ ನೋಡ್ತಾ ಇದ್ವಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ತನಿಖೆ ನಡೆಸಿಲ್ಲ ಅಂತ ಒಂದಿಷ್ಟು ಜನ ಧರ್ಮಸ್ಥಳ ಪರವಾಗಿ ಮಾತನಾಡೋರು ಹೇಳ್ತಾ ಇದ್ರೆ, ಯಾಕೆ ತನಿಖೆ ನಡೆಸಿಲ್ಲ, ಅವ್ರನ್ನು ಕರೆಸಿ ತನಿಖೆ ನಡೆಸಬೇಕಲ್ವಾ?
ಹ್ಮ್ ಹೌದು,
ಸಮೀರ್ ಎಂ ಡಿ ಅವರ ತನಿಖೆ ಮುಗ್ದೋಯ್ತು ಹಾಗಾದ್ರೆ ಮುಗ್ದೋಯ್ತು ಹಾಗಾದ್ರೆ ಸಮೀರ್ ಎಂ ಡಿ ತನಿಖೆ, ಆತನ ವಿರುದ್ಧ ಏನ್ ಕ್ರಮವನ್ನ ತೆಗೆದುಕೊಂಡ್ರಿ?
ಮಹೇಶ್ ಶೆಟ್ಟಿ ಅವ್ರದ್ದು ನಿಜ.
ಕೇವಲ ಚಿನ್ನಯ್ಯನ ಮಾತ್ರ ನೀವು ಅರೆಸ್ಟ್ ಮಾಡಿ ಈಗ ಬಂಧನ ಮಾಡಿ ಇಟ್ಟಿದ್ಬಿಟ್ಟಿದ್ರಿ, ಇವ್ರ ಕಥೆಯಲ್ಲಿ ಏನು?
ಹ್ಮ್
ಈಗ ಕ್ರಿಯೇಟರ್ ಕಥೆ ಏನು? ಸೌಜನ್ಯ ಮಾವನೇ ಅಲ್ವಾ ತಂದು ಕೊಟ್ಟಿದ್ದು ಬುರುಡೇನಾ?
ಹೌದು.
ಅವ್ರ ಕಥೆ ಏನು? ಅವ್ರ ವಿರುದ್ಧ ಏನ್ ಕ್ರಮ ತೆಗೆದುಕೊಂಡಿದ್ರಿ?
ಹ್ಮ್
ಚಿನ್ನಯ್ಯ ಬಂದ ಕಂಪ್ಲೇಂಟ್ ಕೊಟ್ಟ, ಆರೋಪ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ನೀವು ಜೆ ಸಿ ಬಿ ತಕೊಂಡೋಗಿ ಆಗದಿದ್ದೇ ಆಗದಿದ್ದು, ಅದಾದ ನಂತರ ಬುರುಡೆ ಸಿಕ್ಕಿಲ್ಲ.
ಹೌದು.
ಸಿಕ್ಕಿರದೇ ಇರುವಂತ ಸಂದರ್ಭದಲ್ಲಿ ಆತನ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾನೆ.
ಹ್ಮ್
ಆತನ ಅಲ್ಲಿಟ್ಟಿದ್ದೇ ಒಳ್ಳೆ ಆಯ್ತು ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಇನ್ ಕೇಸ್ ಹೊರಗಡೆ ಇದ್ರೆ ಮತ್ತೆ ಇವ್ರಿವ್ರೊಳಗೆ ಜಗಳ ಆಗ್ತಿತ್ತು, ಇವ್ರಿವ್ರೊಳಗೆ ಮತ್ತಿಷ್ಟು ಗೊಂದಲ, ಮತ್ತೊಂದು ಮಗದೊಂದು, ಅವ್ರ ಮೇಲೆ ಇವ್ರ ಆರೋಪ, ಇವ್ರ ಮೇಲೆ ಅವ್ರ ಆರೋಪ, ಚಿನ್ನಯ್ಯ ಬಂದು ಮತ್ತೊಂದು ಯಾವ್ದೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದ.
ಹೌದು ಹೌದು ಹೌದು.
ಆ ಕಾರಣಕ್ಕಾಗಿ ಸಾಕ್ಷಿ ಯಾವುದೇ ಕಾರಣಕ್ಕೆ ನಾಶ ಆಗ್ಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ.
ಶಿವಮೊಗ್ಗ ಜೈಲಿಗೆ ಶಿಫ್ಟ್. ಹೌದು.
ಹೊರಗಡೆ ಇಟ್ಟಿದ್ರು ಸಮಸ್ಯೆ ಆಗ್ತಿತ್ತು, ಹಿರಿಯಡ್ಕ ಜೈಲಲ್ಲಿ ಇಟ್ಟಿದ್ರು ಸಮಸ್ಯೆ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಅಲ್ಲಿಂದಲ್ಲಿ ಹತ್ರ ಬಂದು ನೋಡ್ಕೊಂಡು ಹೋಗ್ಬೋದು, ಮಾತಾಡ್ಬೋದು, ಮತ್ತೇನಾದ್ರೂ ಹೇಳ್ಬೋದು ಅಂತ. ಅದಕ್ಕೋಸ್ಕರ ಒಂದಿಷ್ಟು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಶಿವಮೊಗ್ಗ ಜೈಲಲ್ಲಿ ಇಟ್ಟಿದ್ದಾರೆ.
ಎಸ್ ಎಸ್
ಸೊ ಇನ್ನೊಂದು ಅಪ್ಡೇಟ್ಸ್ ಅನ್ನಂತೆ, ಚಿನ್ನಯ್ಯನ ಬಂಧನ ಬಳಿಕ ನಿಧಾನವಾಗಿದ್ಯಾಕೆ ಎಸ್ ಐ ಟಿ ಅವರ ತನಿಖೆ?
ನೋಟಿಸ್ ವಿಚಾರಣೆಗಷ್ಟೇ ಸೀಮಿತ ಆಯ್ತಾ? ಹಾಗಾದ್ರೆ ಬುರುಡೆ ತಂದವರು ಪತ್ತೆಯಾದ್ರೂ ಬಂಧಿಸಲಿಕ್ಕೆ ಯಾಕಪ್ಪ ಇಷ್ಟೊಂದು ಮೀನಾಮೇಷ, ಯಾಕಿಷ್ಟು ಹಿಂದೇಟಾಗ್ತಿದ್ದೀರಿ? ಯಾರನ್ನೂ ಬಂಧಿಸದಂತೆ ಎಸ್ಐಟಿಗೆ ಸೂಚನೆ ಏನಾದ್ರೂ ಬಂದಿದ್ಯಾ? ಮೇಲಧಿಕಾರಿಗಳು ಏನಾದ್ರೂ ಸೂಚನೆಯನ್ನ ಕೊಟ್ಟಿದ್ದಾರಾ? ವಿಚಾರಣೆ ಯಾಕೆ ತಡ ಮಾಡ್ತಿದ್ದೀರಿ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಎಸ್ಐಟಿ ಅಧಿಕಾರಿಗಳಿಗೆ ಇದು ಪ್ರಶ್ನೆ. ಆಕ್ಚುಲಿ ಇದು ನಾವು ಕೇಳ್ತಾ ಇರುವಂತಹ ಪ್ರಶ್ನೆ ಅಲ್ಲ, ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ. ಈಗಾಗಲೇ ಸಾಕಷ್ಟು ಜನರು ಬಂದ್ ಹೋದ್ರು, ಅವರ ವಿಚಾರಣೆ ಕೂಡ ನಡೆಸಿದ್ರಿ, ಬಟ್ ಅವ್ರು ತಪ್ಪಿದೆ ಅಂತ ಗೊತ್ತಿದ್ರು ಕೂಡ ಯಾಕೆ ಅವರನ್ನ ಬಂಧಿಸೋದಕ್ಕೆ ಮೀನಾಮೇಷ ಎಳಿಸ್ತಾ ಇದ್ದೀರಿ? ಏನಾದ್ರೂ ಪ್ರೆಷರ್ ಇದೆಯಾ? ಮೇಲಧಿಕಾರಿಗಳಿಂದ ಏನಾದ್ರೂ ಒತ್ತಡ ಇದೆಯಾ? ಅಥವಾ ಮೇಲಧಿಕಾರಿಗಳನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ನಿಮ್ಗೆ ಪ್ರೆಷರ್ ಅನ್ನ ಹಾಕ್ತಾ ಇದ್ದಾರಾ? ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಮಾಡ್ತಾ ಇದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಯಾಕೆ ಮಾಡ್ತಾ ಇದ್ದೀರಿ? ಈಗಾಗ್ಲೇ ಸೌಜನ್ಯ ಪ್ರಕರಣ ಒಂದ್ ಕಡೆ ಏನಂತಂದ್ರೆ ಹಳ್ಳ ಹಿಡಿತಾ ಇದೆ, ಈ ಕಡೆ ನೋಡಿದ್ರೆ
ಹ್ಮ್ ಅಲ್ಲ, ಹಳ್ಳ ಹಿಡ್ಸೋ ಕಾರಣನೇ ಇವರೇ ಅಲ್ಲ. ಯಾಕಂತ ಹೇಳಿದ್ರೆ ಅದೊಂದು ಒಳ್ಳೆ ಒಂದು ನ್ಯಾಯ ಸಿಗ್ಬೇಕು ಅಂತ ಎಲ್ಲರ ಮನ್ಸಲ್ಲೂ ಕೂಡ ಇತ್ತು.
ತುಂಬಾ ಜನ ಇದ್ದಾರೆ. ಹೌದು,
ಏನೋ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ಬೋದು, ಗಿರೀಶ್ ಮಠಣ್ಣನವರು ಇರ್ಬೋದು, ಜಯಂತ್ ಇರ್ಬೋದು, ಇವರೆಲ್ಲ ಸಮೀರ್ ಎಂ ಡಿ ಇರ್ಬೋದು, ಏನೋ ಒಂದು ಈ ಸಾವಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡ್ತಾರೆ, ಸಮಾಜದ ಮುನ್ನೆಲೆಗೆ ಬಂದಿದ್ದಾರೆ, ಇವರೊಂದು ಪ್ರತಿಭಟನೆ ಕರೆ ಕೊಟ್ರೆ ಎಲ್ಲರೂ ಕೂಡ ಸೇರ್ತಾರೆ.
ನಿಜ. ಹ್ಮ್ ಕೊಡಿಸ್ತಾರೆ. ಹ್ಮ್
ಸೊ ಈ ತರ ಒಂದು ದೊಡ್ಡ ಒಂದು ಎಸ್ಟಿಮೇಟ್ ಹಾಕೊಂಡಿದ್ರು ಜನ, ನ್ಯಾಯ ಸಿಗ್ಬಹುದು ಅಂತ.
ನಿಜ.
ಆದ್ರೆ ಕೊನೆಗೆ ಆಗಿದ್ದೇನು, ಬುರುಡೆ ಕತೆ ಕಟ್ಬಿಟ್ರು ಅಲ್ಲ.
ಹೌದು.
ಅದೆಲ್ಲ ಮನ್ಸಿಗೆ ಬೇಜಾರಾಗ್ಬಿಡ್ತು.
ತುಂಬಾ
ಅದ್ಯಾವುದೋ ಸುಜಾತ ಭಟ್ಟು ಬಂದ್ಕೊಂಡು ಹೇಳೋರಂತ ಸಂದರ್ಭದಲ್ಲಿ ನನಗೆ ಅನನ್ಯ ಭಟ್ಟು ಮಗು ಹುಡ್ದೇ ಇರುವಂತ ಮಗುವನ್ನ ಸೃಷ್ಟಿ ಮಾಡ್ಕೊಂಡು ಇಷ್ಟೆಲ್ಲ ಕತೆ ಹೇಳ್ಬಿಟ್ರಲ್ಲ ಅಂತ ಹೇಳ್ಕೊಂಡು ಜನರಲ್ ಮನಸ್ಸಲ್ಲೂ ಕೂಡ ಡಿವೈಡ್ ಆಗೋಕೆ ಹಿಡಿತು.
ಹ್ಮ್
ಇವರೆಲ್ಲ ಇವರು ಕೂಡ ಏನೋ ಸುಳ್ಳು ಹೇಳ್ಕೊಂಡು ಜೀವನ ಮಾಡುವವರು, ಅದೇನೋ ಯೂಟ್ಯೂಬ್ ಅಲ್ಲಿ ಕತೆ ಕಟ್ಟಿ ಟ್ರೋಲ್ ಪೇಜ್ಗೆಲ್ಲ ದುಡ್ಡು ಕೊಟ್ಕೊಂಡು ಫಂಡಿಂಗು ಮತ್ತೊಂದು ಮಾಡ್ಕೊಂಡು ಇವರು ಕೂಡ ಅದನ್ನೇ ದಿನ ದುಡುವಂತ ಪ್ರಯತ್ನ ಮಾಡ್ತಾ ಇದ್ರು ಅಂತ ಹೇಳ್ಕೊಂಡು ಇವರಿಗೂ ಎಲ್ಲ ಈಗ ಶುರುವಾಯ್ತು ಜನರ ಮನಸ್ಸಲ್ಲಿ.
ನಾಟಕ ಮಾಡ್ತಿದ್ದಾರೆ. ಹ್ಮ್
ಆದ್ರೆ ನಾವು ಕೊನೆಗೂ ಕೇಳ್ತಾ ಇರುವಂತದ್ದು ಅದೇ, ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ಬುರುಡೆ ಗ್ಯಾಂಗ್ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಹೇಳ್ಕೊಂಡು ಈಗ ಏಳೆಂಟು ದಿನವಾದ್ರೂ ಮಟ್ಟಣ್ಣನವ್ರ ಹಾಗೆ ಜಯಂತ್ ವಿಚಾರಣೆ ಇನ್ನೂ ಕೂಡ ಮುಗ್ದಿಲ್ವಾ?
ಹೌದು. ಹ್ಮ್
ಹಾಗಾದ್ರೆ ಈಗ ಚಿನ್ನಯ್ಯನ ಕರ್ಕೊಂಡ್ ಭಟ್ರು ಕರ್ಕೊಂಡ್ ಬಂದ್ರು, ತನಿಖೆಯನ್ನ ನಡೆಸಿದ್ರು. ತನಿಖೆ ನಡೆಸಂತ ಸಂದರ್ಭದಲ್ಲಿ ಏನನ್ನ ಹೇಳಿಕೆ ಕೊಟ್ಟ, ಆ ಹೇಳಿಕೆಗೆ ಅನುಗುಣವಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು. ಸಬ್ಮಿಟ್ ಮಾಡಿ ಆತನನ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ರು. ಇವ್ರದೆಲ್ಲ ಕತೆ ಏನು ಎನ್ನುವಂತ ಪ್ರಶ್ನೆ. ಈಗ ಏಳೆಂಟು ದಿನವಾದ್ರೂ ಮಟ್ಟಣ್ಣನವರ ಜಯಂತ್ ವಿಚಾರಣೆ ಮುಗ್ದಿಲ್ವಾ? ಮಹೇಶ್ ಶೆಟ್ಟಿ ತಿಮ್ರೋಡಿ ಸಮೀರ್ ವಿಚಾರಣೆಗೂ ಬ್ರೇಕ್ ಬಿದ್ದಿದ್ಯಾಕೆ? ಹಾಗಾದ್ರೆ ಬುರುಡೆ ತಂದಿದ್ದೆ ವಿಠಲ್ ಗೌಡ ಅಂತ ಖಚಿತವಾದ್ರೂ ಕ್ರಮ ಯಾಕಿಲ್ಲ? ಸುಳ್ಳು ದೂರು ಕೊಟ್ಟಿದ್ದು ಖಚಿತವಾದ್ರೂ ಸುಜಾತ ಭಟ್ ವಿರುದ್ಧ ಕ್ರಮ ಯಾಕಿಲ್ಲ? ಸುಳ್ಳು ಸುದ್ದಿ ಹಬ್ಬಿಸಿದ ಸುಜಾತ ಭಟ್ ಪರ ವಕೀಲರ ವಿರುದ್ಧ ಕೇಸ್ ಏನಾಯ್ತು?
ಹೌದು.
ಈಗ ಸುಳ್ಳು ದೂರನ್ನ ಕೊಟ್ಟಿದ್ದಾರೆ ಸುಜಾತ ಭಟ್ ಅವರು, ಅದಕ್ಕೊಂದು ವಕೀಲರಂತ ಇರ್ತಾರಲ್ಲ, ಮಂಜುನಾಥ್ ಅಂತ ವಕೀಲರು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅವರು ಕೇಸನ್ನ ದಾಖಲು ಮಾಡುವಂತ ನಿಟ್ಟಿನಲ್ಲಿ ಸಬ್ಮಿಟ್ ಮಾಡಿದ್ದಾರೆ.
ಹ್ಮ್
ಆದ್ರೆ ವಕೀಲರ ವಿರುದ್ಧ ಕೇಸ್ ಏನಾಯ್ತು ಅಂತ ಕೇಳೋಕ್ ಹೋದ್ರೆ ಹೈಕೋರ್ಟ್ ಹೇಳಿತ್ತು ಅಂದ್ರೆ ಬಲವಂತದ ಕ್ರಮಗಳನ್ನ ತೆಗೆದುಕೊಳ್ಳಬಾರದು ಅಂತ, ವಕೀಲರ ಮೇಲೆ ಈಗಾಗಲೇ ಬಲವಂತದ ಕ್ರಮಗಳನ್ನು ತೆಗೆದುಕೊಳ್ಳಬಾರದು ಅಂತ ಹೈಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟಿದೆ, ಫೋರ್ಸ್ಫುಲ್ ಆಗಿ ತೆಗೆದುಕೊಳ್ಳಬಾರದು ಅಂತ.
ಹ್ಮ್ ತಗೊಳಕ ತುಂಬಾ ಫೋರ್ಸ್ಫುಲಿ ತಗೋಬಾರ್ದು,
ಆ ನಿಟ್ಟಿನಲ್ಲಿ ಈಗಾಗಲೇ ಒಂದ್ ಸ್ವಲ್ಪ ಅವ್ರ ವಿರುದ್ಧ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಏನ್ ಆಯ್ತು ಈ ಪ್ರಕರಣದ ಅದ್ರ ಬಗ್ಗೆ ಏನ್ ರಿಪೋರ್ಟ್ ಸಬ್ಮಿಟ್ ಆಗುತ್ತಲ್ಲ, ಅದಾದ ನಂತರ ಕ್ರಮಗಳನ್ನು ತೆಗೆದುಕೊಳ್ತಾರೆ.
ಕಾನೂನು ಕ್ರಮವನ್ನ ತಗೊಳಕ್ಕೆ ಹಿಂದೇಟಾಗ್ತಿದೆ. ಎಸ್ ನೋಡಿ, ಈಗ ಒಂದು ಕಡೆ ನಾವು ಗಮನಿಸಿದ್ವಿ, ಸುಜಾತಾ ಭಟ್ ಅವರು ಕೊಟ್ಟಂತಹ ಹೇಳಿಕೆ ಇಡೀ ರಾಜ್ಯದ ಜನರನ್ನ ಒಂದು ಕಡೆ ಸಂಚಲನ ಮೂಡಿಸ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಸುಜಾತಾ ಭಟ್ ಅವರು ಆ ರೀತಿ ಅಂದ್ರೆ ರಾಜ್ಯದ ಜನತೆ ಮುಂದೆ ಏಕಾಏಕಿ ಕ್ಯಾಮ್ರಾ ಮುಂದೆ ಬಂದು ಹತ್ಕೊಂಡು, ಅಂದ್ರೆ ಎಂಬತ್ತರ ಹರಿಯದ ಜೀವ ಒಂದು ಹೆಣ್ಣು ಮಗಳನ್ನ ಕಳ್ಕೊಂಡು, ಅವರ ಮಗಳನ್ನ ಕಳ್ಕೊಂಡು ಈಗ್ಲೂ ಕೂಡ ಪರಿತಪಿಸ್ತಾ ಇದೆಯಲ್ಲಪ್ಪ, ಮಗಳ ಅಸ್ಥಿ ಪಂಜರ ಸಿಕ್ಕರೆ ಸಾಕು, ನಮ್ಮ ಸಂಪ್ರದಾಯದಂತೆ ನಾವು ಅವರನ್ನ ಆ ಏನು ಕಾರ್ಯಗಳನ್ನ ಮಾಡ್ಬೇಕು ಮಾಡ್ತೀವಿ ಅನ್ನುವಂತಹ ಹೇಳಿಕೆ ಈಗ್ಲೂ ಕೂಡ ಎಲ್ಲರ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ.
ಹ್ಮ್ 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 ಹ್ಮ್
ಬಟ್ ಈ ಆ ಸುಜಾತಾ ಭಟ್ ಅವರು ಕೊನೆಗೆ ಆಡಿದಂತಹ ನಾಟಕ ಎಂತವರನ್ನು ಕೂಡ ಒಂದು ಕ್ಷಣ ಆ ಕಣ್ಣೆಲ್ಲ ಕೆಂಪಾಗುವಂತೆ ಮಾಡ್ಬಿಡ್ತು.
ಹ್ಮ್
ನೋಡಿ, ಈ ಪ್ರಕರಣ ಯಾವ ರೀತಿ ಹೋಗ್ತಾ ಇತ್ತು, ಪೀಕಲ್ಲಿತ್ತು, ಎಲ್ಲರ ಗಮನ ಒಂದೇ ಕಡೆ ಇತ್ತು. ಇವರೆಲ್ಲ ಬಂದ್ರು ಬಂದ್ರು ಬಂದ್ರು, ಈ ಪ್ರಕರಣ ಒಂದ್ ಕಡೆ ಡಿವೈಡ್ ಆಗೋದಕ್ಕೋಯ್ತು.
ಹ್ಮ್
ಈ ಪ್ರಕರಣನೇ ಒಂದ್ ಕಡೆ ಹೆಂಗೆ ಇಂಟ್ರೆಸ್ಟಿಂಗ್ ಆ ಇಂಟ್ರೆಸ್ಟಿಂಗೇ ಇಲ್ದಂಗ ಆಗೋಯ್ತು.
ಬೇರೆ ದಿಕ್ಕನ್ನೇ ಪಡ್ಕೊಳ್ಳೋಕ್ ಹೋಯ್ತು. ಹ್ಮ್
ಇವ್ರ ಇವ್ರು ಬರ್ತಾರೆ ಒಂದ್ ಹೇಳಿಕೆ ಕೊಡ್ತಾರೆ, ಇನ್ನೊಬ್ರು ಬರ್ತಾರೆ ಮತ್ತೊಂದು ಹೇಳಿಕೆ ಕೊಡ್ತಾರೆ. ಹೀಗೆ ದಿನಾ ಪ್ರತಿ ಬರೋರು ಒಂದೊಂದು ಹೇಳಿಕೆಯನ್ನ ಕೊಟ್ರೆ ಹೇಗ್ ತಾನೇ ಈ ಪ್ರಕರಣ ಒಂದು ಹಂತಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ? ಮುಖ್ಯವಾಗಿ ಸುಜಾತಾ ಭಟ್ ಅವರು ಇಷ್ಟೊಂದೆಲ್ಲ ಡ್ರಾಮಾ ಆಡಿದ್ರು, ಯಾರೋ ಹೇಳ್ಕೊಟ್ರು ಅಂತ ಆಸ್ತಿಗಾಗಿ ಈಗ ರಾಜ್ಯದ ಜನತೆ ಸೇರಿದಂತೆ ಎಸ್ ಐ ಟಿ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೂ ಕೂಡ ಇವರ ವಿರುದ್ಧ ಯಾಕೆ ಕ್ರಮ ಆಗ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಹೇಳ್ಬೇಕು ಅಂತಂದ್ರೆ.
ಓಕೆ, ನೆಕ್ಸ್ಟ್ ಇಂದು ಮಂಗಳೂರಿಗೆ ಆಗಮಿಸಲಿದ್ದಾರೆ ಅಂತೆ ಎಸ್ ಐ ಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಸ್ ಐ ಟಿ ಪೊಲೀಸ್ ಠಾಣೆಗೆ ಆಗಮಿಸುವಂತಹ ಮೊಹಂತಿ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂತಹ ಎಸ್ ಐ ಟಿ ಪೊಲೀಸ್ ಠಾಣೆ ಇದು. ಎಸ್ ಐ ಟಿ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿದ್ದಾರೆ ಪ್ರಣಬ್ ಮೊಹಂತಿ. ಈವರೆಗಿನ ತನಿಖೆ ಪ್ರಗತಿಯ ಮಾಹಿತಿಯನ್ನ ಪಡೆಯಲಿರುವಂತಹ ಮೊಹಂತಿ ಅವರು ಮುಂದಿನ ತನಿಖೆ ಬಗ್ಗೆ ನಿರ್ದೇಶನವನ್ನ ಕೊಡಲಿದ್ದಾರೆ ಪ್ರಣಬ್ ಮೊಹಂತಿ ಅವರು. ಪ್ರಣಬ್ ಮೊಹಂತಿ ಎಸ್ ಐ ಟಿ ಮುಖ್ಯಸ್ಥರು. ಸೊ ಇವರು ಇವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ, ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಎಸ್ ಐ ಟಿ ಪೊಲೀಸ್ ಠಾಣೆಯನ್ನ ಮಾಡಿದ್ರು, ಅಲ್ಲಿಗೆ ಇವತ್ತು ಭೇಟಿಯನ್ನ ಕೊಡ್ಲಿದ್ದಾರೆ. ಇವರು ಬಂದ್ರೆ ಆಲ್ಮೋಸ್ಟ್ ತನಿಖೆ ಯಾವ ರೀತಿಯಾಗಿ ಇಲ್ಲಿ ತನಕ ನಡೆದಿದೆ ಅದ್ರ ಬಗ್ಗೆ ಎಲ್ಲ ದಾಖಲೆಗಳನ್ನ ಪಡೆದುಕೊಳ್ತಾರೆ. ಈಗಾಗಲೇ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಕೂಲಂಕುಷವಾಗಿ. ಹ್ಮ್
ವಿಠಲ್ ಗೌಡ ಅವರು ಹೇಳಿರುವಂತ ಪ್ರಕಾರ ಅಲ್ಲಿ ಬಂಗ್ಲಗೂಡದಲ್ಲಿ ಸಾಕಷ್ಟು ರಾಶಿ ರಾಶಿ ಮೂಳೆಗಳು ಸಿಕ್ಕಿವೆ, ಅಸ್ಥಿಪಂಜರಗಳು ಸಿಕ್ಕಿವೆ, ಬುರುಡೆ ಅಲ್ಲಿಂದನೇ ತಗೊಂಡು ಬಂದಿರುವಂತದ್ದು.
ಹ್ಮ್
ಆ ಸಂದರ್ಭದಲ್ಲಿ ಅಲ್ಲಿರುವಂತ ಅಸ್ಥಿಪಂಜರಗಳು ಸಿಕ್ಕಂತ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಶಾಕ್ ಆಗ್ಬಿಡ್ತು.
ಹ್ಮ್
ಅಲ್ಲಿಷ್ಟು ಪ್ರೊಟೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಒಂದಿಷ್ಟು ಕಾವಲುಗಳನ್ನು ಕೂಡ ಮಾಡ್ಕೊಂಡಿದ್ರು. ಅದನ್ನ ಎಫ್ ಎಸ್ ಎಲ್ಗೂ ಕೂಡ ಕಳಿಸ್ಕೊಟ್ಟಿದ್ರು. ಅದು ರಿಪೋರ್ಟ್ ಕೂಡ ಬರ್ಬೇಕಾಗತ್ತೆ, ಏನು ಎತ್ತ, ಅದು ಯಾರದ್ದು ಏನು ಎತ್ತ ಅಂತ ಡೀಟೇಲ್ಸ್ ಗಳನ್ನು ಕೂಡ ಕಲೆ ಹಾಕ್ಬೇಕಾಗತ್ತೆ.
ಹ್ಮ್
ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಈಗ ಆ ಅನ್ಯಾಚುರಲ್ ಡೆತ್ ಅಂತ ಹೇಳ್ತಾರೆ.
U D R
so U D R ಅದೇ ಸ್ವಾಭಾವಿಕ ಅಸ್ವಾಭಾವಿಕ ಅಂತ ಹೇಳ್ತಾರೆ. ಈಗ ಒಂದು Dharmasthala ದಲ್ಲಿ ಲಾಡ್ಜ್ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಉಳ್ಕೊಂಡಿರ್ತಾರೆ, ಸತ್ತವರದ್ದು ಅದು ಅಪರಿಚಿತ ಶವ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ರು. ಈಗ ಲಾಡ್ಜ್ ಅಲ್ಲಿ ಒಂದು ರೂಮ್ ತಗೊಳ್ಬೇಕಂತ ಹೇಳಿದ್ರೆ ಒಂದು I D card ಕೊಡ್ಬೇಕಾಗತ್ತೆ, ಪ್ರೂಫ್ ಪ್ರೂಫ್ ಕೊಡ್ಬೇಕಾಗತ್ತೆ, ಯಾವ್ದಾದ್ರು ಒಂದು ಪ್ರೂಫ್ ಕೊಡ್ಬೇಕಾಗತ್ತೆ.
ಹೌದು, proof. ಹೌದು ಹೌದು,
ಅದು ಹಿಂದಿನಿಂದನೂ ಕೂಡ ಲಾಡ್ಜ್ ಯಾವಾಗ ಓಪನ್ ಆಯ್ತು ಅವಾಗಿಂದನೂ ಶುರು ಆಯ್ತು ಅದು.
ಎಸ್, ಮಸ್ಟ್ ಅಂಡ್ should. Hmm
ಹಾಗಾದ್ರೆ ಇಲ್ಲಿ ಅಪರಿಚಿತ ಶವ ಅಂತ ಹೇಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ರು.
yes,
I D card ಕೊಟ್ರ ಮೇಲೆ ಅಪರಿಚಿತ ಶವ ಅಂತ ಹೇಗೆ ಹೋಗಿಯೋಕ್ ಸಾಧ್ಯ? I D card ಅಲ್ಲಿ ಡೀಟೇಲ್ಸ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಪ್ರತಿಯೊಂದು ಅಡ್ರೆಸ್ ಇರುತ್ತೆ, ಮನೆ ಅಡ್ರೆಸ್ ಇಂದ ಹಿಡಿದು ಪ್ರತಿಯೊಂದು ಅಡ್ರೆಸ್ ಇದ್ದೇ ಇರುತ್ತೆ.
ಹೌದು. ಹ್ಮ್ ವೋಟರ್ I ಡಿನೋ ಆಧಾರ್ ಕಾರ್ಡೋ ಮತ್ತೊಂದು ಕೊಟ್ಟಿರ್ತಾರೆ.
ಇದ್ದಂತ ಸಂದರ್ಭದಲ್ಲಿ ನೀವ್ ಹೇಗೆ ಅದನ್ನ ಅಪರಿಚಿತ ಶವ ಅಂತ ಹೇಳ್ಕೊಂಡು ಅಲ್ಲಿ ಸ್ಮ್ಯಾಶ್ ಮಾಡ್ತೀರಾ, ಹುಗ್ದಾಕ್ತಿರೋ ಅಥವಾ ಅಲ್ಲಿ ಸುಟ್ಟಾಕ್ತಿರೋ, ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್.
ಇನ್ನೊಂದು ಬಹಳ ಪ್ರಮುಖವಾಗಿ ಇದೇ ಈಗ ಚಿಂತನೆ ಮಾಡ್ತಾ ಇರುವಂತ ಜನ ಅವರಿಗೂ ಕೂಡ ಇದೇ, ಯಾಕಂತ ಹೇಳಿದ್ರೆ ಸುಳ್ಳು ಹೇಳ್ಬಿಟ್ರ ಅಂತ ಪ್ರಶ್ನೆ ಮೂಡೋಕೆ ಮಹತ್ವದ ಕಾರಣ ಆಗಿರುವಂತದ್ದು. U D R ಹೇಗೆ ಇವರು ದಾಖಲೆ ಮಾಡಿದ್ರು ಅಂತ.
ಹ್ಮ್ ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತೆ.
ಹೌದು,
ಎಸ್ನ ಗಮನಿಸಬೇಕಾಗುತ್ತೆ. ಒಂದು ಕಡೆ ಇವತ್ತು ಪ್ರಣವ್ ಮೊಹಂತಿ ಅವರು ಹೋದ್ರೆ, ಒಂದು ಕಡೆ ಹೆಂಗೆ ಅಂತಂದ್ರೆ ಈ ತನಿಖೆಗೆ ಒಂದು ಕಡೆ ಪುಷ್ಟಿ ಇನ್ನಷ್ಟು ಕೊಟ್ಟಂಗ ಆಗುತ್ತೆ.
ಹ್ಮ್
ಯಾಕಂತಂದ್ರೆ ಹೋಗ್ತಾರೆ, ಕುಲಂಕುಷವಾಗಿ ಮಾತಾಡ್ತಾರೆ.
ಮಾಹಿತಿಗಳನ್ನ ಪಡೆದುಕೊಳ್ತಾರೆ ಅಧಿಕಾರಿಗಳು, ಯಾವ ರೀತಿಯಾಗಿ ಅಲ್ಲಿನ ಎಸ್ ಪಿ ಇರ್ಬೋದು, ಇನ್ಸ್ಪೆಕ್ಟರ್ ಏನ್ ತನಿಖೆ ನಡೆಸಿದ್ದಾರೆ ಅಂತ.
ಹೌದು,
ಓಕೆ, ನೆಕ್ಸ್ಟ್ ಕೇವಲ ಹತ್ತು ಸೆಕೆಂಡ್ಗೆ ಹತ್ತು ಜೀವ ಬಲಿ ಪಡೆದ ಹಂತಕ. ಇದು ಹಾಸನದಲ್ಲಿ ನಡೆದಿರುವಂತಹ ಘನಘೋರ ಘಟನೆ ಇದು.
ಘೋರ ಘಟನೆ.
ಗಣೇಶ ಮೆರವಣಿಗೆಯಲ್ಲಿ ಕ್ಯಾಂಟರ್ ಹರಿದ ಪ್ರಕರಣ, ಚಿಕಿತ್ಸೆ ಫಲಕಾರಿಯಾಗದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಸಾವನ್ನಪ್ಪಿದ್ದಾರೆ.
ನೋಡಿ,
ಶಿವಯ್ಯನ ಕೊಪ್ಪಲು ಗ್ರಾಮದ ಚಂದನ್ ಇಪ್ಪತ್ತಾರು ವರ್ಷ ಸಾವನ್ನಪ್ಪಿರುವಂತ ವ್ಯಕ್ತಿ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಶಿವಯ್ಯನ ಕೊಪ್ಪಲು ಕ್ಯಾಂಟರ್ ಹರಿದು ಮೃತಪಟ್ಟವರ ಸಂಖ್ಯೆ ಈಗ ಹತ್ತಕ್ಕೆ ಏರಿಕೆ ಆಗಿದೆ. ಹಲವರ ಸ್ಥಿತಿ ಚಿಂತಾಜನಕ ಆಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೇವಲ ಹತ್ತು ಸೆಕೆಂಡ್ಗೆ ಹತ್ತು ಜೀವ ಬಲಿ ಪಡೆದಿದ್ದಾರೆ ಹಂತಕ.
ಎಸ್
ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿರುವಂತಹ ಕ್ಯಾಂಟರ್ ಹರಿದಿರುವಂತಹ ಪ್ರಕರಣ ವಿಚಾರಕ್ಕೆ ಇನ್ನೊಬ್ಬ ಈಗ ಸಾವನ್ನಪ್ಪಿದ್ದಾನೆ. ಒಂಬತ್ತು ಜನ ಸಾವನ್ನಪ್ಪದಂಗಾಯ್ತು.
ಹ್ಮ್ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ನಾಲ್ಕು ಜನ ಸ್ಪಾಟ್ ಅಲ್ಲೇ ಸತ್ತೋಗ್ಬಿಟ್ರು.
ಹ್ಮ್
ಅದಾದ ನಂತರ ಐದು ಜನ ಮೊನ್ನೆನೆ ಹಾಸ್ಪಿಟಲ್ ಅಲ್ಲಿ ಪ್ರಾಣ ಕಳ್ಕೊಂಡ್ಬಿಟ್ರು. ಈಗ ಮತ್ತೊಬ್ಬನು ಕೂಡ ಅಲ್ಲೇ ಹಾಸ್ಪಿಟಲ್ ಅಲ್ಲಿ ಜೀವ ಕಳೆದುಕೊಂಡ ಅಂತ ಅನಿಸ್ತಾ ಇದೆ.
ನಿನ್ನೆ ಕೇವಲ ಇಪ್ಪತ್ತಾರು ವರ್ಷದ ಯುವಕ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು.
ಬಡವರು, ಚಿಕ್ಕ ಚಿಕ್ಕ ಮಕ್ಕಳು ಏನೋ ಕಲಿಯುತ್ತಾ ಇದ್ರು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೆಲ್ಲರೂ ಕೂಡ.
ಹೌದು, ಹ್ಮ್
ಆದ್ರೆ ಅವರ ಹೆತ್ತ ತಾಯಿ ಕರುಳು ಚುರುಕಂತತೆ.
ನಿಜ, ಹೌದು
ನಮಗೆ ಬೇಜಾರಾಗತ್ತೆ ಇದು ಹೇಳ್ತಾ ಇರೋ ಒಂದು ಸುದ್ದಿ ಓದೋಕೆ ಬೇಜಾರಾಗತ್ತೆ.
ಹೌದು
ಯಾಕಂದ್ರೆ ಎಲ್ಲ ಹುಡುಗರ ಮಕ್ಕಳು ಪಾಪ ಜೀವನದಲ್ಲಿ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ರು, ಜೀವನೋಪಾಯಕ್ಕೋಸ್ಕರ ಮುಂದೇನು ಅಂತ ಹೇಳ್ಕೊಂಡು ಚಿಂತೆ ಮಾಡ್ತಾ ಇದ್ರು ಅವರ ತಂದೆ ತಾಯಿ.
ಹೌದು. ತಂದೆ ತಾಯಿಯನ್ನ ಹೆಂಗ್ ಸಾಕ್ಬೇಕು ಅನ್ನುವಂಥ.
ಆದ್ರೆ ಮಗನೇ ಇಲ್ಲ,
ಹೌದು,
ಮಗನೇ ಇಲ್ಲ, ಏನ್ ಮಾಡೋಕ್ಕಾಗತ್ತೆ?
ಹತ್ತು ಜನರು ಕೂಡ ಬಹಳ
ಕೇವಲ ಹತ್ತು ಸೆಕೆಂಡ್ ಅಲ್ಲಿ ಈ ರೀತಿಯಾದಂತ ಒಂದು ದುರ್ಘಟನೆ ಸಂಭವಿಸ್ತು. ವಿಘ್ನ ವಿನಾಶಕ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ವಿಘ್ನ ವಿನಾಶಕನ ಮೆರವಣಿಗೆ ಸಂದರ್ಭದಲ್ಲಿ ಈ ರೀತಿ ಆಯ್ತಲ್ಲ ಅಂತ ಅಲ್ಲಿರುವಂತಹ ಸ್ಥಳೀಯರು ಕೂಡ ಬೇಜಾರನ್ನ ಹೊರಪಡಿಸ್ತಾ ಇದ್ದಾರೆ.
ಹ್ಮ್ ಜನರು ಕೂಡ ಬೇಜಾರಾಗ್ತಿದ್ದಾರೆ. ಹೌದು, ಬಹಳ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು.
ಹ್ಮ್
ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಅವ್ರ ಪಾಡಿಗೆ ಅವರು ಬಹಳ ಸಂತೋಷದಿಂದ ವಿಜೃಂಭಣೆಯಿಂದ ಗಣೇಶ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು, ಡ್ಯಾನ್ಸ್ ಮಾಡ್ತಿದ್ರು.
ಹ್ಮ್
ಅವ್ರಿಗೆ ಪರಿವೇ ಇರ್ಲಿಲ್ಲ, ಅರಿವೇ ಇರ್ಲಿಲ್ಲ ಆಕ್ಚುಲಿ ಈ ರೀತಿ ಆಗುತ್ತೆ ಅಂತ ಗೊತ್ತೇ ಇರ್ಲಿಲ್ಲ.
ಏನಾಗತ್ತಂತ ಗೊತ್ತೇ ಇಲ್ಲ
ನೋಡಿ, ಅದಕ್ಕೆ ಹೇಳೋದು ದೊಡ್ಡವರು, ಸಾವು ಹೇಗೆ ಯಾವ ಸಂದರ್ಭದಲ್ಲಿ ಸಂಭವಿಸುತ್ತೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಎಲ್ಲರ ಜೊತೆ ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ. ನೋಡಿ, ಖುಷಿಯಾಗಿದ್ದಂತಹ ಸಂದರ್ಭದಲ್ಲೇ ಆ ಯಮ ಯಾವ ರೀತಿ ಅವ್ರನ್ನ ಕರ್ಕೊಂಡ ಅಂತ.
ಸಂದರ್ಭದಲ್ಲಿ ಹೀಗಾಯ್ತು.
ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈಗಾಗಲೇ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಮನೆಯ ಮಕ್ಕಳಾದ್ರ ಆಗಿರ್ಬೋದು ಅಥವಾ ಬೇರೆಯವ್ರ ಮನೆಯ ಮಕ್ಕಳೇ ಆಗಿರ್ಬೋದು, ಇಡೀ ಊರಿಗೆ ಊರೇ ಅದರಲ್ಲಿ ಶೋಕ ಸಾಗರದಲ್ಲಿ ಮುಳುಗಿರುವಂತದ್ದು. ಎಸ್ ನೋಡಿ, ಗಣೇಶ ದುರಂತ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ. ಕ್ಯಾಂಟರ್ ಹರಿದು ಹತ್ತು ಜನರು ಆ ಸಾವನ್ನಪ್ಪಿದ್ದಾರೆ, ಅಮಾಯಕರ ಬಲಿಯಾಗಿದೆ. ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಈ ದುರಂತ ಸಂಭವಿಸಿದ್ದು, ಹತ್ತು ಜೀವ ಬಲಿ ಪಡೆದಿದ್ದಾನೆ ರಾಕ್ಷಸ ಟ್ರಕ್ ಚಾಲಕ. ಬದುಕಿ ಬಾಳಬೇಕಾಗಿದ್ದವರ ಜೀವನ ಮುಗಿಸಿದ ಹಂತಕ. ಕ್ಯಾಂಟರ್ ಚಾಲಕನ ನಿರ್ಲಕ್ಷ್ಯಕ್ಕೆ ಹತ್ತು ಜನರು ಸಾವನ್ನಪ್ಪಿದ್ದಾರೆ. ನರಳಿ ನರಳಿ ಜೀವ ಬಿಟ್ಟಿದ್ದಾರೆ. ಮೃತರ ಮನೆಯಲ್ಲಿ ನಿಲ್ತಾನೆ ಇಲ್ಲ ಆಕ್ರಂದನ. ಮಕ್ಕಳನ್ನ ಕಳೆದುಕೊಂಡು ಹೆತ್ತವರು ಗೋಳಾಡ್ತಿದ್ದಾರೆ. ಅದೆಂಗ್ರೀ ನಿಲ್ಲುತ್ತೆ ಗೋಳಾಟ? ಪ್ರೀತಿಯಿಂದ ಮುದ್ದಾಗಿ ಸಾಕಿರುವಂತಹ ಮಕ್ಕಳು ಕಣ್ಣ ಮುಂದೇನೆ ಈ ರೀತಿ ಪ್ರಾಣವನ್ನ ತೆತ್ತರು ಅಂತಂದ್ರೆ ಯಾವ ತಂದೆ ತಾಯಿ ತಾನೇ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ಸತ್ತವರೆಲ್ಲರೂ ಕೂಡ ಯುವಕರು, ಇನ್ನೂ ಕೂಡ ಇಪ್ಪತ್ತೈದು ದಾಟಿಲ್ಲ, ಹತ್ತೊಂಬತ್ತು, ಹದಿನೆಂಟು, ಹದಿನೇಳು, ಇಪ್ಪತ್ಮೂರು, ಅದರಲ್ಲಿ ಒಬ್ಬರೇ ಒಬ್ರು ಮಾತ್ರ ಐವತ್ತೈದು ವರ್ಷದ ವ್ಯಕ್ತಿ ಮಾತ್ರ ಇರುವಂತದ್ದು.
ಹ್ಮ್
ಇನ್ನು ಮಿಕ್ದವರೆಲ್ಲರೂ ಕೂಡ ಒಂಬತ್ತು ಜನರು ಕೂಡ ಯುವಕರೇ ಆಗಿದ್ರು. ಯುವಕರು ದೇಶದಲ್ಲಿ ಅವ್ರಿಗೆ ಆದಂತಹ ಕನಸುಗಳು, ದೇಶವನ್ನ ಹೆಂಗ್ ಕಟ್ಟಬೇಕು, ಬೆಳೆಸಬೇಕು ಅನ್ನುವಂತಹ ಸಾಕಷ್ಟು ಕನಸುಗಳನ್ನ ಹೊಂದಿದ್ರು. ಅದರಲ್ಲೂ ಮುಖ್ಯವಾಗಿ ಒಬ್ರು ಹುಟ್ಟುಹಬ್ಬ ನಿನ್ನೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವರ ಹುಟ್ಟುಹಬ್ಬದ ದಿನದಂದೇ ಅವರು ಸಾವನ್ನಪ್ಪಿರೋದು ಒಂದು ಕಡೆ ಬಹಳ ನೋವು.
ಹ್ಮ್ ಬಹಳ ಪ್ರಮುಖವಾಗಿ ಒಂದು ತಾಯಿಗೆ ಅದ್ರ ಗಂಡ ಇಲ್ಲ, ಮಗನೇ ಸಂಸಾರದ ದಿಕ್ಕು ಅಂತ ಅನ್ಕೊಂಡಿದ್ರು.
ಹೌದು
ಆದ್ರೆ ಈಗ ಮಗನೇ ಇಲ್ಲ, ಮುಂದಿನ ಜೀವನ ಮಾಡೋದು ಹೇಗ್ ಸ್ವಾಮಿ ಅಂತ ಕೇಳ್ತಾ ಇದ್ರು.
ಹೌದು,
ಈಗ ಸರ್ಕಾರ ಏನೋ ಐದ್ ಲಕ್ಷ ಕೊಟ್ಬಿಡ್ತು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಲಕ್ಷ ಘೋಷಣೆ ಮಾಡ್ತು.
ಎರಡ್ ಲಕ್ಷ ಕೊಟ್ಟಿದೆ.
ಆದ್ರೆ ಅದು ಎಲ್ಲಿ ತನಕ ಬರತ್ತೆ? ಈಗ ಲೋನೇ ಎಷ್ಟಿದೆಯೇನೋ ಪಾಪ ಈ ಮಕ್ಳು ಇಂಜಿನಿಯರ್ ಕಲಿಯೋಕೆ ಲೋನ್ ಎಷ್ಟು ಮಾಡ್ಬೇಕು?
ಹೌದು, ಅವ್ರು ಮನೆ ಕೆಲಸ ಮಾಡಿ ಸಾಕ್ತಾ ಇದ್ರಂತೆ ಮುಖೇಶ್.
ಹಾ, ಮನೆ ಕೆಲಸ ಮಾಡಿ ಸಾಕ್ತಾ ಇದ್ರು, ಲೋನ್ ಇರುತ್ತೆ. ಆ ಲೋನ್ ಎಲ್ಲ ಸರ್ಕಾರನೇ ಕಟ್ಬಿಟ್ರೆ ಚೆನ್ನಾಗಿರತ್ತೆ.
ಹ್ಮ್ ಬರ್ಸ್ಬೇಕಾಗುತ್ತೆ.
ಯಾಕಂತ ಹೇಳಿದ್ರೆ ಯಾವ್ಯಾವ್ದಕ್ಕೂ ಎಲ್ಲ ಖರ್ಚು ಮಾಡ್ತೀರಾ, ನಿಮ್ದು ಯಾವ್ದೋ ದೊಡ್ಡ ಸಮಾವೇಶ ಇರ್ಬೋದು, ಅದಕ್ಕಿಷ್ಟು ಖರ್ಚು ಮಾಡ್ತೀರಾ, ಜನರ ಟ್ಯಾಕ್ಸ್ ದುಡ್ಡಲ್ಲ ಇದು ಕೊಡಿ.
ಹ್ಮ್
ಪಾಪ ಅವ್ರ ಕುಟುಂಬ ಏನಾದ್ರೂ ನಿರ್ವಹಣೆ ಆದ್ರೂ ಆಗುತ್ತೆ. ಒಂದ್ ಕಡೆಯಲ್ಲಿ ಗಂಡ ಇಲ್ಲ, ಇನ್ನೊಂದ್ ಕಡೆಯಲ್ಲಿ ಮಕ್ಕಳಿಲ್ಲ, ಪಾಪ ಮುಂದೆ ದಿಕ್ಕು ಅವ್ರದ್ದು.
ಹ್ಮ್
ಅವ್ರ ಜೀವನಕ್ಕೇನಾದ್ರೂ ಆರೋಗ್ಯನೋ ಮತ್ತೊಂದು ಹದಗೆಟ್ಟಂತ ಸಂದರ್ಭದಲ್ಲಿ ಮುಂದೆ ಏನ್ ಹಾಗಾದ್ರೆ ಇರೋ ಒಬ್ಬ ಮಗನೂ ಕೂಡ ಕಳ್ಕೊಂಡ ಅಂತ ಹೇಳಿದ್ರೆ ಮುಂದಿನ ಜೀವನ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ.
ಹ್ಮ್
ಸೊ ಈ ನಿಟ್ಟಿನಲ್ಲಿ ನಿಮ್ಮ ಪರಿಹಾರ ಸಾಕಾಗ್ತಾ ಇಲ್ಲ, ಸ್ವಲ್ಪ ಜಾಸ್ತಿನೇ ಪರಿಹಾರ ಕೊಡಿ ಅಂತ ಜನರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ವಿ.
ಹ್ಮ್ ಕೇಳ್ತಾ ಇದ್ದಾರೆ. ಹೌದು,
ಕೇವಲ ಎರಡ್ ಲಕ್ಷ ಐದ್ ಲಕ್ಷ ಯಾಕೆ ಸಾಕಾಗತ್ತೆ ಅಂತ ಹೇಳ್ಕೊಂಡು ಅವ್ರ ಜೀವನ ನಿರ್ವಹಣೆ ಮಾಡ್ಬೇಕಲ್ವಾ?
ಈಗಾಗಲೇ ಚಲವಾದಿ ಅವರು ಕೂಡ
ಒಂದು ಇಂಜಿನಿಯರ್ ಕಲಿತಾ ವಿದ್ಯಾರ್ಥಿ ಅಂತ ಹೇಳಿದ್ರೆ ಆತನಿಗೆ ಲಕ್ಷಗಟ್ಲಿ ಖರ್ಚಾಗತ್ತೆ, ಪ್ರತಿಯೊಂದು ಲಕ್ಷಗಟ್ಲಿ ಖರ್ಚಾಗತ್ತೆ. ಫೀಸ್ ಇರ್ಬೋದು, ಹಾಸ್ಟೆಲ್ ಫೀಸ್ ಇರ್ಬೋದು, ಪ್ರತಿಯೊಂದು ಕೂಡ.
ಹ್ಮ್ ಹೌದು, ಮನೆ ನಿರ್ವಹಣೆ ಮಾಡೋದೇ ಕಷ್ಟ ಆಗೋಗಿದೆ ಈಗ ಸಿಂಗಲ್ ಪೇರೆಂಟ್.
ಅದಕ್ಕೆ ಸಾಲ ಸೋಲ ಮಾಡ್ಕೊಂಡು ಬಂದಿದ್ರು. ಆ ಸಾಲ ಸೋಲ ಮಾಡ್ಕೊಂಡು ಅದ್ರ ಬಡ್ಡಿ ಎಷ್ಟು?
ನಿಜ. ಸೊ ಒಂದು ಕಡೆ ಈಗ ಹೇಳ್ದಾಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿ ಅಂತಲೂ ಕೂಡ ಈಗಾಗಲೇ ಚಲವಾದಿ ಅವರು ಕೇಳಿದ್ದಾರೆ.
ನೆಕ್ಸ್ಟ್ ಬರ್ರಿ. ಓಕೆ,
ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಕ್ಯಾಂಟರ್ ಚಾಲಕ ಭುವನ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ ದಾಖಲಾದ್ರೆ ಏನ್ ಮಾಡೋದು? ಗೋಗೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಲ್ಲೆಗೆ ಒಳಗಾದಂತಹ ಚಾಲಕ ಭುವನ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಚಾಲಕನಿಗೆ ಸತ್ತವರ ಕುಟುಂಬದವರ ಹಿಡಿ ಶಾಪ ನಿಲ್ತಾನೆ ಇಲ್ಲ. ನಮ್ಮ ಮನೆಯ ಮಗನನ್ನ ಕಿತ್ಕೊಂಡ್ಬಿಟ್ಟೆ, ನಿನಗೆ ಯಾವ ರೀತಿಯಾದಂತಹ ಸಾವು ಬರುತ್ತೆ ನೋಡು ಅಂತ ಅವರು ಕೂಡ ಹಿಡಿ ಶಾಪವನ್ನ ಹಾಕಿದ್ದಾರೆ. ನೋಡಿ, ಒಂದೇ ಒಂದು ನಿಮಿಷ ಈ ಚಾಲಕ ಜಾಗರೂಕತೆಯಿಂದ ಇದ್ದಿದ್ರೆ, ಹೌದು, ಎಷ್ಟು ಸ್ಪೀಡು.
ಬೇಜವಾಬ್ದಾರಿ. ಯಾಕಂತ ಹೇಳಿದ್ರೆ ಈತನಿಗೆ ಲೈಸೆನ್ಸ್ ಕೊಟ್ಟಿದ್ ಪುಣ್ಯಾತ್ಮ ಯಾರಂತಾನು ಗೊತ್ತಿಲ್ಲ, ಡ್ರಿಂಕ್ಸ್ ಮಾಡಿದ್ನೋ ಗೊತ್ತಿಲ್ಲ, ರಿಪೋರ್ಟ್ ಬರ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ರು.
ಹ್ಮ್
ಸೊ ಈಗ ಒಂದು ರೋಡಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಜನಜಂಗುಳಿ ಇದೆ, ಸಾಕಷ್ಟು ಜನರು ಅಲ್ಲಿ ಮೆರವಣಿಗೆ ಆಗ್ತಾ ಇದೆ, ಅಲ್ಲೇನೋ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಸ್ಲೋ ಅಲ್ಲಿ ಹೋಗ್ಬೇಕಲ್ಲ, ಇವನು ಹೈ ಸ್ಪೀಡ್ ಅಲ್ಲಿ ಯಾಕೆ ಹೋದ ಎನ್ನುವಂತ ಪ್ರಶ್ನೆ ಈಗ ಜನರಲ್ಲಿ.
ಹ್ಮ್ ಹೌದು. ಹ್ಮ್
ಹೈ ಸ್ಪೀಡ್ ಅಲ್ಲಿ ಯಾಕೆ ಹೋದ? ಮುಂದ್ಗಡೆ ಬೈಕ್ನವನಿಗೆ ಗುದ್ದದ, ಬೈಕನ್ನ ತಪ್ಸೋಕು ಅಂತ ಹೇಳ್ತಾರೆ.
ಹ್ಮ್
ಆ ಸ್ಪೀಡಲ್ಲಿ ಬಂದೇ ಬೈಕಿಗೆ ಗುದ್ದದ.
ಹ್ಮ್
ಗುದ್ದಂತ ಸಂದರ್ಭದಲ್ಲೂ ಬ್ರೇಕೇ ಹಾಕಿಲ್ಲ ಇವನು. ಬ್ರೇಕ್ ಹಾಕಿದ್ರೆ ಏನಾಗ್ತಿತ್ತು ಅಂತ, ಇಲ್ಲ ಲೆಫ್ಟ್ ಸೈಡ್ ಕಟ್ ಮಾಡ್ಕೊಂಡು ಹೋಗಿದ್ರು ಸರಿ ಆಗ್ತಿತ್ತು.
ಟರ್ನ್ ಮಾಡ್ಬಿಟ್ಟಿದ್ದಾನೆ.
ಈತ ಮತ್ತೆ ರೈಟಿಗೆ ಹೊಡ್ಕೊಂಡ್ಬಿಟ್ಟ.
ಹ್ಮ್
ಯಾವ ಮೆರವಣಿಗೆ ಬರ್ತಾ ಇತ್ತೋ ಆ ಮೆರವಣಿಗೆಗೆ ಸೈಡಿಗೆ ಈತ ಗಾಡಿಯನ್ನು ನುಗ್ಸೇ ಬಿಟ್ಟ.
ನುಗ್ಗಿಬಿಡ್ತು.
ಅದು ಟನ್ ಗಟ್ಲೆ ವೇಟ್ ಇರುವಂತ ಗಾಡಿ, ಒಂದು ಜಸ್ಟ್ ಟಚ್ ಆಗಿದ್ರೆ ಮನುಷ್ಯ ಏನ್ರಿ, ಒಂದು ಟಚ್ ಆದ್ರೆ ಅಲ್ಲಿ ಕಡೆ ಬಿದ್ದು ಬಿಡ್ತಾನೆ.
ಹ್ಮ್
ಆತನ ಮೈ ಮೇಲೆಲ್ಲ ಹರ್ಸ್ಕೊಂಡು ಹೋದ್ರೆ ಹೊಡೆದ್ರೆ ಇನ್ನೇನಾಗತ್ತೆ?
ಹೌದು,
ಹತ್ತು ಜನ ಸ್ಪಾಟ್ ಅಲ್ಲಿ ಹೋದ್ರೆ ಇಪ್ಪತ್ತಕ್ಕೂ ಅಧಿಕ ಜನ ಗಂಭೀರವಾಗಿ ಗಾಯಗೊಂಡ್ರು. ಇನ್ನು ಅವ್ರ ಪರಿಸ್ಥಿತಿ ಏನೋ?
ನಿಜ.
ಸತ್ತವರಿಗೆ ಏನೋ ಲಕ್ಷಗಟ್ಟಲೆ ಪರಿಹಾರ ಕೊಟ್ಟರು, ಅಲ್ಲಿ ಇದ್ದವರಿಗೆ ಈಗ ಚೇತರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಸರ್ಕಾರ ಏನೋ ಅವ್ರದ್ದೆಲ್ಲ ಮೆಡಿಸಿನ್ ಇರ್ಬೋದು, ಪ್ರತಿಯೊಂದು ಚಿಕಿತ್ಸೆ ವೆಚ್ಚ ನಾವೇ ಕೊಡ್ತೀವಿ ಅಂತ ಹೇಳಿದ್ರು.
ಅದಕ್ಕೆಲ್ಲ ಪರಿಹಾರ. ಹ್ಮ್
ಆದ್ರೆ ಅವ್ರ ಕೈಯೋ ಕಾಲೋ ಎಲ್ಲ ಮುರ್ಕೊಂಡು ಮೂಳೆ ಮುರ್ಕೊಂಡಿದ್ರೆ ಅವ್ರ ಜೀವನ ಏನ್ ಮಾಡೋಕ್ಕಾಗತ್ತೆ?
ಏನು ಇಲ್ಲ.
ಆಕ್ಸಿಡೆಂಟ್ ಆಗುತ್ತೆ, ಅಚಾತುರ್ಯ ಏನ್ ಆಕ್ಸಿಡೆಂಟ್ ಅಂತ ಹೇಳಿ ಕೇಳಿ ಬರೋದಿಲ್ಲ, ಆಗತ್ತೆ. ಆದ್ರೆ ಈತ ಮಾಡಿರುವಂತದ್ದು ನಿರ್ಲಕ್ಷ್ಯದಿಂದ ಆಗಿರುವಂತದ್ದು.
ಹೌದು,
ನಾರ್ಮಲ್ ಏನೋ ಬ್ರೇಕ್ ಫೈಲ್ ಆಯ್ತು, ಮತ್ತೊಂದು ಮಗದೊಂದು ಆಗ್ಬಿಡತ್ತೆ, ಏನು ಮಾಡೋಕ್ಕಾಗಲ್ಲ.
ನಿಜ.
ಈತ ಒಂದು ಗುಂಪು ಹೋಗ್ತಾ ಇದೆ, ಮೆರವಣಿಗೆ ಹೋಗ್ತಾ ಇದೆ, ಅಥವಾ ಏನೋ ಒಂದು ಸಿಟಿ ಮೇನ್ ದಾರಿ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಹೋಗ್ಬೋದಿತ್ತು, ಕಾದ್ಕೊಂಡು ಹೋಗ್ಬೋದಿತ್ತು, ಮೆರವಣಿಗೆ ಮುಗ್ದ್ರ ಮೇಲೆ ಹೋಗ್ಬೋದಿತ್ತು, ಎಲ್ಲ ಸ್ಲೋ ಹೋಗ್ಬೋದಿತ್ತು.
ಅಲ್ಲ, ಮೇನ್ ಸಿಟಿಲೇ ಇಷ್ಟು ಸ್ಪೀಡು.
ಆದ್ರೆ ಈತ ಮಾಡಿರುವಂತದ್ದೇ ರಾಂಗು.
ಹೌದು,
ಪೊಲೀಸ್ನವ್ರದ್ದು ಕೂಡ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ.
ಹ್ಮ್,
ದ್ವೀಪ ಅಂದ್ರೆ ಎರಡು ಸೈಡು ಬಂದ್ ಮಾಡ್ಬಿಟ್ಟು ಒಂದ್ ಸೈಡ್ಗೆ ಎರಡು ಕಡೆಗೂ ಅವಕಾಶ ಕೊಟ್ಬಿಟ್ರು, ಬ್ಯಾರಿಕೇಡ್ ಮಧ್ಯದಲ್ಲಿ ಹಾಕ್ಬಿಟ್ರು.
ಹೌದು,
ಆದ್ರೆ ನೀವು ಕೊಡ್ಲೇಬಾರ್ದಾಗಿತ್ತು, ದೊಡ್ಡ ದೊಡ್ಡ ಗಾಡಿ ವೆಹಿಕಲ್ಗೆ ಅಲ್ಲಿ ಅವಕಾಶವನ್ನು ಕೊಡ್ಲೇಬಾರ್ದಾಗಿತ್ತು ಹೋಗೋಕೆ.
ಯಾರು ಅನ್ಕೊಂಡಿರ್ಲಿಲ್ಲ ಆಕ್ಚುಲಿ.
ಮೆರವಣಿಗೆ ಮುಗ್ದ್ರ ಮೇಲೆ ಕೊಟ್ಟಿದ್ರೆ ಚೆನ್ನಾಗಾಗಿರ್ತು. ಆದ್ರೆ ಇಲ್ಲಿ ಪೊಲೀಸರು ಮಾಡಿರುವಂತದ್ದು ಕೂಡ ಅಷ್ಟೇ ದೊಡ್ಡ ತಪ್ಪಾಗಿದೆ.
ಸೊ ಗಮನಿಸಲೇಬೇಕಾಗುತ್ತೆ. ಇನ್ನ ಇನ್ನೊಂದು ಕಡೆ ನೋಡಿ, ಹತ್ತು ಮಂದಿ ಸಾವು, ಒಬ್ಬೊಬ್ಬರದ್ದು ಒಂದೊಂದು ಕತೆ ವ್ಯಥೆಯಂತೆ. ಮನೆಗೆ ಆಸರೆ ಆಗ್ಬೇಕಾಗಿದ್ದವರೇ ಮಸಣಕ್ಕೆ ಸೇರಿದ್ದಾರೆ. ಹತ್ತು ಜನರ ಸಾವು, ಹಲವರ ಸ್ಥಿತಿ ಚಿಂತಾಜನಕ. ಮಾಡದ ತಪ್ಪಿಗೆ ಅಮಾಯಕರ ಬಲಿಯಾಗಿದೆ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ ಅನ್ನುವಂತಹ ಹಾಡು ನಿಜಕ್ಕೂ ಕೂಡ ಅಕ್ಷರಶಃ ಅಕ್ಷರಶಃ ಇದಕ್ಕೆ ಮ್ಯಾಚ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ, ಒಬ್ಬೊಬ್ಬರದ್ದು ಒಂದೊಂದು ಕತೆ, ಹೇಳಲಾಗದ ಕತೆ ಇದು. ಬಳ್ಳಾರಿಯ ಪ್ರವೀಣ್ ಕುಮಾರ್ ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ. ಹೊಳೆನರಸೀಪುರ ತಾಲೂಕಿನ ಆ ನಾಯಕನಹಳ್ಳಿ ನಿವಾಸಿ ಹದಿನೇಳು ವರ್ಷದ ಈಶ್ವರ್ ಅವರು ಸಾವನ್ನಪ್ಪಿದ್ದಾರೆ. ಹಳೆಕೋಟೆ ಹೋಬಳಿಯ ಕಬ್ಬಿನಹಳ್ಳಿ ಗ್ರಾಮದ ಕುಮಾರ್ ಇಪ್ಪತ್ತೈದು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಪ್ರವೀಣ್ ಇಪ್ಪತ್ತೈದು ವರ್ಷ, ಕೆಬಿ ಪಾಳ್ಯದ ರಾಜೇಶ್ ಹದಿನೇಳು ವರ್ಷ, ಹದಿನೇಳು ವರ್ಷದ ಆ ಮುತ್ತಿಗೆ ಹಿರಳ್ಳಿ ಗ್ರಾಮದ ಗೋಕುಲ್, ಹಾಸನ ತಾಲೂಕಿನ ಬಂಟರಹಳ್ಳಿಯ ಪ್ರಭಾಕರ್, ಇವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ನೋಡಿ, ಈಗಾಗಲೇ ಹೇಳಿದ್ವಿ, ಎಲ್ಲರೂ ಕೂಡ ಯುವಕರೇ. ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ರು. ಮನೆಯನ್ನ ಸಾಕಬೇಕು, ನಾವು ಕೂಡ ಒಳ್ಳೆ ಉದ್ಯೋಗವನ್ನ ಪಡಿಬೇಕು ಅನ್ನುವಂಥ ಬೆಟ್ಟದಷ್ಟು ಆಸೆಗಳನ್ನ ಇಟ್ಕೊಂಡಿದ್ರು. ಆದ್ರೆ ಆ ಮೆರವಣಿಗೆ ಸಂದರ್ಭದಲ್ಲಿ ಆ ಕನಸೆಲ್ಲವೂ ಕೂಡ ನುಚ್ಚು ನೂರಾಗಿದೆ.
ಓಕೆ, ಇದೇ ವಿಚಾರದ ಬಗ್ಗೆ ಸಿದ್ದರಾಮಯ್ಯವರು ಕೂಡ ಮಾತನಾಡಿದ್ದಾರೆ.
ಹೌದು, ಹ್ಮ್
ಸೊ ಹಾಸನ ಗಣಪತಿ ಮೆರವಣಿಗೆಯಲ್ಲಿ ಟ್ರಕ್ ಹರಿದು ದುರಂತ ಸಂಭವಿಸಿದೆ. ಮೃತರ ಸಂತಾಪವನ್ನ ಸೂಚಿಸಿದ್ದಾರೆ ಮೃತರಿಗೆ, ಕುಟುಂಬಸ್ಥರಿಗೆ. ಅಲ್ಲಿ ನೋಡಿ, ಚಾಲಕರ ನಿರ್ಲಕ್ಷ್ಯದಿಂದ ಅಪಘಾತ ಸಂಭವಿಸಿದೆ, ಅದಕ್ಕೆ ಸರ್ಕಾರ ಹೇಗೆ ಹೊಣೆಗಾರಿಕೆ ಆಗುತ್ತೆ ಅಂತ ಕೇಳ್ತಾ ಇದ್ರು. ಪರಿಹಾರ ಅನ್ನೋದು ಸಾವಿನ ಸಮಾನ ಆಗಿರೋದಿಲ್ಲ, ಅದು ಮೃತರ ಕುಟುಂಬಸ್ಥರಿಗೆ ತಲಾ ಐದು ಲಕ್ಷ ಪರಿಹಾರ ಅಂತ ಸಿಎಂ ಹೇಳ್ಬಿಟ್ರು.
ನೋಡಿ, ಇದು ಸಿಎಂ ಸಿದ್ದರಾಮಯ್ಯವರು ಹೇಳಿರುವಂತದ್ದು. ಈಗ ಚಾಲಕರ ನಿರ್ಲಕ್ಷ್ಯದಿಂದ ಅಪಘಾತ ಸಂಭವಿಸಿದೆ, ಅದಕ್ಕೆ ಸರ್ಕಾರ ಹೊಣೆ ಅಲ್ಲ ಅಂತ ಹೇಳ್ತಾರೆ.
ಹೌದು. ಹ್ಮ್
ಅಲ್ಲಿ ಪೊಲೀಸ್ನವ್ರು ಇದ್ರಲ್ವಾ, ಸರಿಯಾದ ವ್ಯವಸ್ಥೆ ಮಾಡ್ಬೋದಲ್ವಾ? ಈಗ ರಾಜಕಾರಣಿಗಳ ಮೆರವಣಿಗೆ ಆಗತ್ತೆ, ಕ್ಯಾಂಪೇನ್ ಆಗತ್ತೆ ಎಲೆಕ್ಷನ್ ಸಂದರ್ಭದಲ್ಲಿ, ಅವಾಗ ಎಷ್ಟು ಲಕ್ಷ ಜನ ಸೇರ್ತಾರೆ.
ಹ್ಮ್ ಹ್ಮ್ ಹೈ ಸೆಕ್ಯೂರಿಟಿ,
ಆ ಸಂದರ್ಭದಲ್ಲಿ ಏನೂ ಆಗಲ್ಲ, ಯಾಕಾಗಲ್ಲ?
ಹೈ ಸೆಕ್ಯೂರಿಟಿ ಇರುತ್ತೆ.
ಸೆಕ್ಯೂರಿಟಿ ಅಂದ್ರೆ ಕಂಪ್ಲೀಟ್ ಆಗಿ ಬಂದ್ ಮಾಡ್ಬಿಡ್ತಾರೆ ಆ ರೋಡ್ಗಳನ್ನ.
ಹೌದು ಹೌದು.
ಆದ್ರೆ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಇದು ಮಾಡೋಕ್ಕಾಗಲ್ವಾ ಅಂದ್ರೆ ಅಷ್ಟೊಂದು ನಿರ್ಲಕ್ಷ್ಯನ ಹಾಗಾದ್ರೆ, ನೆಗ್ಲಿಜೆನ್ಸಿನ ಹಾಗಾದ್ರೆ ಅಷ್ಟೇ ಜನ ಸೇರ್ತಾರಲ್ವಾ?
ಹ್ಮ್ ನೆಗ್ಲಿಜೆನ್ಸಿ, ಹೌದು. ಹ್ಮ್ ಗೊತ್ತಿರುತ್ತೆ.
ಇಲ್ಲೂ ಸಾಕಷ್ಟು ಜನ ಸೇರಿದ್ರಲ್ವಾ? ಅದೇನ್ ಒಂದು ಅರ್ಧ ಗಂಟೆ ಒಳಗೆ ಮುಗ್ದೋಗ್ಬಿಡುತ್ತೆ.
ಹ್ಮ್
ಇವ್ರದ್ದು ಕ್ಯಾಂಪೇನ್ ಎರಡ್ ಮೂರು ಗಂಟೆ ಇರುತ್ತೆ, ಅಲ್ಲಿ ಕ್ಯಾಂಪೇನ್ ಅಂತೆ, ಆಮೇಲೆ ಒಂದು ಭಾಷಣ, ಮತ್ತೊಂದು ಮಗದೊಂದು ಅಂತ.
ಹೌದು. ಹ್ಮ್.
ಓಕೆ, ಇದೇ ವಿಚಾರಕ್ಕೆ ಒಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಗಣೇಶ ಮೆರವಣಿಗೆ ವೇಳೆ ಕ್ಯಾಂಟರ್ ಹರಿದು ಹತ್ತು ಜನ ಸಾವು ವಿಚಾರಕ್ಕೆ ನಿನ್ನೆ ರಾತ್ರಿ ಕ್ಯಾಂಟರ್ ಚಾಲಕ ಭುವನೇಶ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾನೆ ಎಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಹಾಸನ ಪೊಲೀಸರು ನಿನ್ನೆ ನಾಗಮಂಗಲದ ಬೆಳ್ಳೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಮತ್ತೆ ಕಸ್ಟಡಿಗೆ ಈಗ ಪೊಲೀಸರು ಪಡೆದುಕೊಂಡಿದ್ದಾರೆ. ಮದ್ಯಪಾನ ಮಾಡಿದ್ರಾ ಅಂತ ಪರೀಕ್ಷಿಸಲು ರಕ್ತದ ಮಾದರಿ ಸಂಗ್ರಹ ಮಾಡಿದ್ದಾರೆ. ಇನ್ನು ಚಾಲಕ ಭುವನೇಶ್ ಬ್ಲಡ್ ರಿಪೋರ್ಟ್ ಕೂಡ ಬರುವಂತಹ ಸಾಧ್ಯತೆ ಇದೆ. ಸಿಎಂ ಬೈಟ್ ಹಾಗೆ ಏನ್ ಹೇಳಿದ್ರಂತ ಕೇಳಿ.
ಆಕ್ಸಿಡೆಂಟ್ಗಳು ರಸ್ತೆನಲ್ಲಿ ನಾವು ರೋಡ್ ಸೇಫ್ಟಿ ಆಕ್ಟ್ ಕಾನೂನುಗಳನ್ನು ಮಾಡಿದ್ದೀವಿ. ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಹೊಣೆಗಾರಿಕೆ ಮಾಡ್ತದೆ? ಎಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಮಾಡ್ತಕ್ಕಂತೀವಿ. ಸಿ ನಿನ್ನೆ ಲಾರಿ ಒಂದು ಎಂಥದ್ದು ಕ್ಯಾಂಟರ್ ಆಕ್ಸಿಡೆಂಟ್ ಆಗಿ ಒಳಗಡೆ ನುಗ್ಗಿರೋದು. ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ.
ಓಕೆ, ಇವಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೀವು ನೋಡ್ತಾ ಇರಿ ರೆಬಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.